ತಪ್ಪು ತಿಳುವಳಿಕೆಗಳು. ನಾನು ಹೀಗಿದ್ದೀನಿ ಬಟ್ ಅವ್ರು ಹಾಗೆ ಅನ್ಕೊಂಡಿದ್ದಾರೆ, ನಾನು ಪ್ರತಿ ಸಲ ಪ್ರೂವ್ ಮಾಡಬೇಕು ನಾನು ಹೀಗೆ ಹೀಗೆ ಅಂತೇಳಿ, ಬಟ್ ಅವಳಿಗೆ ಅರ್ಥ ಆಗ್ತಾ ಇಲ್ಲ ಅಥವಾ ಅವನಿಗೆ ಅರ್ಥ ಆಗ್ತಾ ಇಲ್ಲ.
ನಮ್ಮ ಜೀವನದಲ್ಲಿ ಯಾವ್ಯಾವ ಸಂಬಂಧಗಳು ನಮಗೆ ಚೆನ್ನಾಗಿಲ್ಲ ಅಂತ ಅಂದ್ಕೊಂತೀವಿ, ಅದಕ್ಕಿಂತ ದೊಡ್ಡ ತಪ್ಪು ಇನ್ನೊಂದಿಲ್ಲ. ಆ ಸಂಬಂಧಗಳು ನಮಗೆ ಏನೋ ಕಲಿಸುತ್ತೆ ಅಂತ. ಯಾಕೆ ಕೃಷ್ಣ ಅರ್ಜುನನನ್ನೇ ಚೂಸ್ ಮಾಡಿದ?
ಹ್ಞೂ
ಇದೇ ಭೀಮನ ಏನಾದರೂ ಕೃಷ್ಣ ಚೂಸ್ ಮಾಡಿದರೆ ಯುದ್ಧ ಮಾಡೋಕ್ಕೆ ಅವಾಗ ನಿಮಗೆ ಹದಿನೆಂಟು ಅಧ್ಯಾಯಗಳು ಸಿಗ್ತಿರ್ಲಿಲ್ಲ ಅಂತ. ತಾಯಿ ಮಗು ಹೊಟ್ಟೆ ಒಳಗೆ ಇದ್ದಾಗ ಯಾವ್ಯಾವ ಥರ ಭಾವನೆಗಳಲ್ಲಿರ್ತಾರೆ, ಯಾವ್ಯಾವ ಥರ ಆಲೋಚನೆಗಳಿರ್ತಾರೆ, ಅದನ್ನು ಎಲ್ಲ ಫುಲ್ಫಿಲ್ ಮಾಡೋಕ್ಕೆ ನಾವು ಮಕ್ಳುಗಳಾಗಿ ಹುಟ್ಟಿರ್ತೀವಂತೆ.
ಸ್ನೇಹಿತರೆ ನಮಸ್ಕಾರ, ಗೌರಿಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಸ್ವಾಗತ. ನಾನು gaurish akki. ಇವತ್ತಿನ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮೊಂದಿಗೆ ಫಿಂಗರ್ ಪ್ರಿಂಟ್ ಅನಲಿಸ್ಟ್ ಆಗಿರುವಂಥ ಮತ್ತು ಯೂನಿಕ್ ಟ್ರೂತ್ ಟ್ರೈನಿಂಗ್ ಮತ್ತು ಕೌನ್ಸೆಲಿಂಗ್ ಸರ್ವಿಸ್ ಇದನ್ನು ನಡೆಸ್ತಿರುವಂಥ ಡಾಕ್ಟರ್ ಮುರಳಿ ಬಿ ಲತಾ ಶಶಿಧರ್ ಅವರಿದ್ದಾರೆ. ಬನ್ನಿ ಅವ್ರನ್ನ ಸ್ವಾಗತಿಸೋಣ. ನಮಸ್ಕಾರ ಡಾಕ್ಟರ್ ಮುರಳಿ ಅವರೇ.
ನಮಸ್ತೆ ಸರ್.
ಯೂಶ್ವಲಿ ನಾವು ತಂದೆಗೆ ಹೆಸರು ಇಟ್ಕೊಂಡಿರ್ತೀವಿ. ನಮ್ಮ ಈಗ ಗೌರೀಶ್ ಶರಣಪ್ಪ ಅಕ್ಕಿ ಅಂತ ನಾನು ಕರಿತೀನಿ. ಓಕೆ, ನೀವು ಮುರಳಿ ಲತಾ ಶಶಿಧರ್ ಅಂತ ಇಟ್ಕೊಂಡಿದ್ದೀರಿ. ತಂದೆ ಮತ್ತು ತಾಯಿ ಎರಡು ಹೆಸರು ಇಟ್ಕೊಂಡಿದ್ದೀರಾ?
Yes sir.
Okay,
So actually ಈ ಯಾಕೆ ಅಂತ ಹೇಳಿದ್ರೆ, ಯೂಶ್ವಲ್ ಆಗಿ ಸರ್ ನನ್ನ ನನ್ನ ಅಂಡರ್ಸ್ಟ್ಯಾಂಡಿಂಗ್ ಮತ್ತು ರಿಸರ್ಚ್ಗಳ ಅನುಸಾರವಾಗಿ ತಾಯಿ ಮಗು ಹೊಟ್ಟೆ ಒಳಗೆ ಇದ್ದಾಗ ಯಾವ್ಯಾವ ಥರ ಭಾವನೆಗಳಲ್ಲಿರ್ತಾರೆ, ಯಾವ್ಯಾವ ಥರ ಆಲೋಚನೆಗಳಿರ್ತಾರೆ, ಅದನ್ನು ಎಲ್ಲ ಫುಲ್ಫಿಲ್ ಮಾಡೋಕ್ಕೆ ನಾವು ಮಕ್ಳುಗಳಾಗಿ ಹುಟ್ಟಿರ್ತೀವಂತೆ. ಆದರೆ ಆತ್ಮನ ಸಬ್ಜೆಕ್ಟ್ ಬಂದಾಗ ಬೇರೆ ಬೇರೆನೇ ಹೇಳ್ತಾರೆ. ಸೊ ನನಗೆ ಅದ್ರ ಬಗ್ಗೆ ಅಷ್ಟಕ್ಕೊಂದು ಬಿಲೀವ್ನೆಸ್ ಇಲ್ಲ, but it is all existed ಅಂತ ನಾನು ಕರೆದ್ಬಿಡ್ತೀನಿ. ಬಟ್ ನಮ್ಮಮ್ಮ ಆಸೆ ಕನಸುಗಳೇನೆಲ್ಲ ಇತ್ತು ಅಂತ ಹೇಳಿದ್ರೆ, ಅವ್ರ ಲೈಫಲ್ಲಿ ಫೇಸ್ ಮಾಡಿದಂಥ ಪ್ರಾಬ್ಲಮ್ಸ್ಗಳನ್ನ ನನ್ನ ಮಗ ಫೇಸ್ ಮಾಡಬಾರ್ದು, ಅವ್ನ ಸಮಾಜಕ್ಕೆ ಒಂದು ಮಾದರಿಯ ವ್ಯಕ್ತಿತ್ವ ಆಗಿರಬೇಕು ಅನ್ನೋದು ಅವ್ರದ್ದು ಮಹದಾಸೆ ಇತ್ತಂತೆ. ನನ್ನ ಮಗ ವಿವೇಕಾನಂದ ಥರ ಇರಬೇಕು, ಮಹಾತ್ಮ ಗಾಂಧಿ ಥರ ಇರಬೇಕು, ವಿಶ್ವೇಶ್ವರಯ್ಯ ಥರ ಏನೋ ಸಮಾಜಕ್ಕೆ ಕೊಡಬೇಕು, ಆ ಥರ ಒಂದು ಭಾವನೆ ಇತ್ತಂತೆ. ಸೊ ಆ ಒಂದು ಥಾಟ್ ಪ್ರಾಸೆಸ್ಸು ನನ್ನನ್ನು ಈ ಒಂದು ಲೈನ್ ಆಫ್ ಸರ್ವಿಂಗ್ the ಪೀಪಲ್ಲಿಗೆ ಅಂತ ಕರ್ಕೊಂಬಂದಿದೆ ಅಂತ ನನಗೆ ಯಾವಾಗ ರಿಯಲೈಸ್ ಆಯಿತು, ಅವಾಗ ನನ್ನ ಕ್ಲೋಸ್ ಪೀಪಲ್ಗಳ ಜೊತೆ ನಾನು ಈ ಒಂದು ವಿಷಯನ ಡಿಸ್ಕಸ್ ಮಾಡಿದಾಗ yes it is making sense ಅಂತ ಹೇಳಿದಾಗ, then I got a connect with adding my mother's name into it sir.
ಒಳ್ಳೆಯದು. ನಾ ಆ ಥರ ಸೊ ಆ ಥರ ಒಂದಷ್ಟು ಜನ ಇದ್ದಾರೆ, ನಾನು ಅಬ್ಸರ್ವ್ ಮಾಡಿದ್ದೀನಿ. ಈಗ ಹಿಂದಿ ಚಲನಚಿತ್ರ ನಿರ್ದೇಶಕ ಒಬ್ಬರಿದ್ದಾರೆ, ಸಂಜಯ್ ಲೀಲಾ ಬನ್ಸಾಲಿ ಅಂತೇಳಿ. ಅವರು ಕೂಡ ತಮ್ಮ ತಾಯಿ ಹೆಸರನ್ನೇ ಹಾಕೊಂಡಿದ್ದಾರೆ.
Yes,
so ಹಂಗಂತ ಅವ್ರ ತಂದೆ ಜೊತೆ ರಿಲೇಷನ್ಶಿಪ್ ಸರಿ ಇಲ್ಲ ಆ ಥರದ್ದೇನಿಲ್ಲ ತುಂಬ, ಮತ್ತು ಆ ಥರ ಮಿಸ್ ಅಂಡರ್ಸ್ಟ್ಯಾಂಡ್ ಮಾಡ್ಕೋಬೇಡಿ. ತಾಯಿ ತಂದೆ ಇಬ್ಬರದ್ದು ಹೆಸರು ಹಾಕೊಂಡಿದ್ದಾರೆ ಕೆಲವೊಬ್ಬರು, ಈಗ ಮುರಳಿಯವರು ಕೆಲವೊಬ್ರು ತಾಯಿ ಹೆಸರು ಮಾತ್ರ ಹಾಕೊಂಡಿದ್ದಾರೆ. ಓಕೆ, ಈಗ ನಾವು ತಂದೆ ಹೆಸರು ಹಾಕೊಂಡಿದ್ದೀವಿ ಅಂತ ತಂದೆ ತಾಯಿ ಜೊತೆ ರಿಲೇಷನ್ ಸರಿ ಇಲ್ಲ ಅಂತ ಅರ್ಥ ಹಂಗೇನಿಲ್ಲ.
ಹಂಗೆಲ್ಲ ಇಲ್ಲ ಸರ್.
ಕೆಲವೊಂದು ಸಲ ನಮಗೆ ಅದು ಬೇಕು ಅನಿಸುತ್ತೆ, ನಾವು ಆ ಥರ ಹಾಕೊಂಡಿರ್ತೀವಿ ಅಷ್ಟೇ. ನಮ್ಮ ನಮ್ಮ ಪ್ರಯಾರಿಟಿಗಳು ಕೆಲವೊಂದು ಸಲ ಇದಕ್ಕೆ ಪ್ರಾಧಾನ್ಯತೆ ಕೊಡೋಣ ಅಂತ ಅನ್ಸಿರುತ್ತೆ, ಹಾಗಾಗಿ ಆ ಥರ ಹೆಸರುಗಳನ್ನ ನಾವು ತೊಗೊಂಡಿರ್ತೀವಿ. ಡಾಕ್ಟರ್ ಮುರಳಿ ಅವ್ರ ಜೊತೆಗೆ ಇವತ್ತು ನಾನು ಒಂದು ಇನ್ನೊಂದು ಇಂಪಾರ್ಟೆಂಟ್ ವಿಚಾರವನ್ನು ಮಾತಾಡ್ಬೇಕು ಅಂದ್ಕೊಂಡೆ. ಅದೇನೆಂದರೆ, ಬೇಸಿಕಲಿ ನಮ್ಮ ಸಂಬಂಧಗಳು ವಿಶೇಷವಾಗಿ ಗಂಡ ಹೆಂಡತಿ ಸಂಬಂಧಗಳು ಮತ್ತು ತಂದೆ ಮತ್ತು ತಂದೆ ತಾಯಿಗಳು ಮತ್ತು ಮಕ್ಕಳ ನಡುವಿನ ಸಂಬಂಧಗಳಲ್ಲಿರುವಂಥ ಅಪನಂಬಿಕೆಗಳು ಅಥವಾ ಅಪನಂಬಿಕೆಗಳಿಂದ ಹೆಚ್ಚಾಗಿ ತಪ್ಪು ತಿಳುವಳಿಕೆಗಳು. ನಾನು ಹೀಗಿದ್ದೀನಿ ಬಟ್ ಅವ್ರು ಹಾಗೆ ಅನ್ಕೊಂಡಿದ್ದಾರೆ, ನಾನು ಪ್ರತಿ ಸಲ ಪ್ರೂವ್ ಮಾಡಬೇಕು ನಾನು ಹೀಗೆ ಹೀಗೆ ಅಂತೇಳಿ, ಬಟ್ ಅವಳಿಗೆ ಅರ್ಥ ಆಗ್ತಾ ಇಲ್ಲ ಅಥವಾ ಅವನಿಗೆ ಅರ್ಥ ಆಗ್ತಾ ಇಲ್ಲ. ಮಗ ಒಂಥರ ಇದ್ದಾನೆ, ಮಗಳು ಒಂಥರ ಇದ್ದಾಳೆ. ಸೊ ಮಗಳು ಹೇಳೋದು ತಂದೆ ತಾಯಿಗಳಿಗೆ ಅರ್ಥ ಆಗ್ತಾ ಇಲ್ಲ, ತಂದೆ ತಾಯಿಗಳು ಏನೋ ಹೇಳೋಕೆ ಇಷ್ಟಪಡ್ತಾ ಇದ್ದಾರೆ, ಮಗಳು ಅಥವಾ ಮಗ ತಂದೆ ತಾಯಿಗಳಿಗೆ ಏನೋ ಕನ್ವಿನ್ಸ್ ಮಾಡೋಕೆ ಇಷ್ಟಪಡ್ತಾ ಇದ್ದಾನೆ. ಒಟ್ಟಿನಲ್ಲಿ ರಿಲೇಷನ್ಶಿಪ್ಪಲ್ಲಿ ಹಾರ್ಮನಿ ಇಲ್ಲ. ಹೀಗಾಗಿ ಈ ಒಂದು ಫಿಂಗರ್ ಪ್ರಿಂಟ್ ಅನಾಲಿಸಿಸ್ ಹೇಗೆ ಈ ಸಮಸ್ಯೆಗಳನ್ನ ಅರ್ಥ ಮಾಡ್ಕೊಳ್ಳೋಕ್ಕೆ ಮತ್ತು ಪರಿಹಾರ ಸೂಚಿಸೋಕ್ಕೆ ಸಹಾಯ ಆಗುತ್ತೆ.
ಇವಾಗ gaurish akki ಸರ್, ನಿಮ್ಮ ಸ್ಟುಡಿಯೋಯಿಂದ ನಾನೊಂದು ವರ್ಲ್ಡ್ಗೆ ಬ್ಯೂಟಿಫುಲ್ ಸೀಕ್ರೆಟ್ನ ರಿವೀಲ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಮಹಾಭಾರತದಲ್ಲಿ ದ್ರೌಪದಿಗೆ ಯಾಕೆ ಐದು ಜನ ಗಂಡಂದರು ಅನ್ನೋದನ್ನು ನಮಗೆ ಉತ್ತರ ಸಿಗದೇ ಇರೋ ಅಂಥ ಒಂದು ಪ್ರಶ್ನೆ ಆಗುಳ್ದಿತ್ತು ಕೆಲವೊಬ್ಬರಿಗೆ. ಸೊ ಆ ಥರ ಪ್ರಶ್ನೆಗೆ ಇವಾಗ ಉತ್ತರ ಕೊಡ್ತೀನಿ. ಈಗ ದ್ರೌಪದಿ ಅಂದರೆ ನಾವು ಅದನ್ನು ಆತ್ಮ ಅಂತನಾದರೂ ಕರಿಬೋದು ಅಥವಾ ದೇಹ ಅಂತನಾದರೂ ಕರಿಬೋದು. ಈ ಆತ್ಮ ಅಥವಾ ದೇಹದಲ್ಲಿ ಒಂದು ಮೆದುಳಿದ್ದಾಗ ಆ ಮೆದುಳಿನಲ್ಲಿ ಐದು ಥರ ಆಲೋಚನೆ ಮಾಡುವಂಥ ವ್ಯಕ್ತಿಗಳು ಈ ಸೃಷ್ಟಿಯಲ್ಲಿ ಇದ್ದಾರೆ ಅಂತ. ಈ ದ್ರೌಪದಿ ಆಗಿರೋಳು ಐದು ಜನ ಆಲೋಚನೆ ಮಾಡುವವರುಗಳ ಜೊತೆ ನಾನು ಯಾವ ಥರ ವ್ಯವಹರಿಸಬೇಕು ಅನ್ನೋ ಒಂದು ಕಾಂಟೆಕ್ಸ್ಟಲ್ಲಿ ದ್ರೌಪದಿಗೆ ಐದು ಜನ ಗಂಡಂದ್ರೆ ಇರ್ತಾರೆ ಅನ್ನೋದನ್ನು ನಾವು ಅರ್ಥ ಮಾಡ್ಕೊಳ್ಬೇಕಾಗಿದೆ. ಅದರಲ್ಲಿ ಯುಧಿಷ್ಠಿರ ಆಗಿರ್ಬೋದು, ಭೀಮ ಆಗಿರ್ಬೋದು, ನಕುಲ ಸಹದೇವ, ಅರ್ಜುನ ಆಗಿರ್ಬೋದು ಅಂತ. ಈ ಅರ್ಜುನನ ನಾವು ಎಮೋಷ್ನಲ್ ಥಿಂಕರ್ ಅಂತ ಕರಿತೀವಿ, ಭೀಮನ್ನ ನಾವು ಯೂನಿಕ್ ಥಿಂಕರ್ ಅಂತ ಕರಿತೀವಿ, ಯುಧಿಷ್ಠಿರನ ನಾವು ಸೆಲ್ಫ್ ಥಿಂಕರ್ ಅಂತ ಕರಿತೀವಿ, ನಕುಲನ ನಾವು ಕಾಶಿಯಸ್ ಥಿಂಕರ್ ಅಂತ ಕರಿಬೋದು, ಅದೇ ಥರ ಸಹದೇವನ ನಾವು ರಿಫ್ಲೆಕ್ಟಿವ್ ಥಿಂಕರ್ ಅಂತ ಕರಿಬೋದು. ಅಂದರೆ ಈ ಐದು ಜನ ಆಲೋಚನೆ ಮಾಡೋರುಗಳು ಒಬ್ಬ ಮಾಡುವ ರೀತಿ ಇನ್ನೊಬ್ಬ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ ಅಂತ. ಸೊ ಈ ಐದು ಜನಗಳ ಜೊತೆ ಒಂದು ಆತ್ಮ ಒಂದು ದೇಹ ಯಾವ ಥರ ವ್ಯವಹರಿಸಬೇಕು, ಯಾರಿಗೂ ನೋವಾಗದೇ ಇರೋ ರೀತಿ ಅನ್ನೋದು ಈ ಸೃಷ್ಟಿಯ ರಹಸ್ಯವನ್ನು ಹೇಳುತ್ತೆ. ಇದನ್ನು ಅರ್ಥ ಮಾಡಿಕೊಂಡ್ರೆ ಮಾತ್ರ ನಮಗೆ ಸಂಬಂಧಗಳಲ್ಲಿ ಅನ್ಯೋನ್ಯತೆ ಇರುತ್ತೆ, ಇಲ್ಲ ಅಂದರೆ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಇದೇ ಕಾರಣಗಳಿಂದ ತಂದೆ ತಾಯಿ ಜೊತೆ ಮಕ್ಕಳು ಬೇರೆ ಆಗ್ತಿರುವಂಥ ಸಮಯ ಇದೆ. ಅದೇ ಥರ ಹೆಂಡತಿ ಗಂಡಗಳು ಡಿವೋರ್ಸ್ ಆಗುವಂಥದ್ದಿದೆ. ಎನಿ ರಿಲೇಷನ್ಶಿಪ್ ಗ್ಯಾಪ್ ಅಂದರೆ because of ನಾನು ಈ ಐದು ಜನಗಳ ಜೊತೆ ಯಾವ ಥರ ವ್ಯವಹರಿಸಬೇಕು ಅನ್ನೋ ಗೊತ್ತಿಲ್ಲದೆ ಅಜ್ಞಾನದಲ್ಲಿರೋ ಕಾರಣ ಮಾತ್ರ ಆಗಿರುತ್ತೆ. ಈ ಐದು ಥಿಂಕರಲ್ಲಿ ನಾನು ಯಾವ ಥಿಂಕರ್ ಅಂತ ಫಸ್ಟ್ ತಿಳ್ಕೊಳ್ಬೇಕು. ಈ ಐದು ಥಿಂಕರಲ್ಲಿ ನಾನು ಯುಧಿಷ್ಠಿರ ಹಾಗೂ ಅರ್ಜುನನ ಥಿಂಕಿಂಗ್ಗಳನ್ನು ಹೊಂದಿದ್ದೇನೆ. ಅಂದರೆ ಎಮೋಷ್ನಲ್ ಥಿಂಕರ್ ಮತ್ತು self thinkers. Self thinker is Yudhishthira and emotional thinker is Arjuna ಅಂತ. ಇವಾಗ ನೀವು ಅರ್ಥ ಮಾಡ್ಕೊಳ್ಬೇಕು ಯಾಕೆ ಕೃಷ್ಣ ಅರ್ಜುನನನ್ನೇ ಚೂಸ್ ಮಾಡಿದ. ಅವನ ಬೋಧನೆಗಳನ್ನ ಹೇಳೋಕ್ಕಾಗಿರ್ಬೋದು ಅಥವಾ ಕುರುಕ್ಷೇತ್ರ ಯುದ್ಧ ಮಾಡೋಕ್ಕೆ ಇವ್ರನ್ನ ಯಾಕೆ ಸೆಲೆಕ್ಟ್ ಮಾಡ್ಕೊಂಡ್ರು, ರೆಸ್ಟ್ ಆಫ್ the four ಪೀಪಲ್ನ ಯಾಕೆ ಚೂಸ್ ಮಾಡ್ಕೊಳ್ಳಿಲ್ಲ? ಜಗತ್ತು ಅಂದ್ಕೊಂಡಿದೆ ಅರ್ಜುನನೇ ತುಂಬ ಕ್ಲೋಸ್ ಆಗಿರೋನು ಕೃಷ್ಣನಿಗೆ ಅಂತ. ಆ ಥರ ಇಲ್ಲ. ಅರ್ಜುನನಿಗೆ ಕೃಷ್ಣನಿಗೆ ತುಂಬ ಕ್ಲೋಸ್ ಆಗಿರೋರು ಭೀಮ. ಭೀಮ ಕೃಷ್ಣ ಏನು ಹೇಳಿದರು ಪ್ರಶ್ನೆ ಮಾಡದೆ ಹೋಗಿ ಆ ಕರೆನ ನಿರ್ವ ನಿರ್ವಹಿಸಿ ಬರ್ತಾಯಿದ್ರು. ಇದೇ ಭೀಮನ ಏನಾದರೂ ಕೃಷ್ಣ ಚೂಸ್ ಮಾಡಿದರೆ ಯುದ್ಧ ಮಾಡೋಕ್ಕೆ ಅವಾಗ ನಿಮಗೆ ಹದಿನೆಂಟು ಅಧ್ಯಾಯಗಳು ಸಿಗ್ತಿರ್ಲಿಲ್ಲ ಅಂತ. ಯಾರು ಒಂದು ಪ್ರಶ್ನೆ ಮಾಡ್ತಾರೆ ಆವಾಗ ನಿಮಗೆ ಹದಿನೆಂಟು ಅಧ್ಯಾಯಗಳನ್ನು ಕೃಷ್ಣ ಕೊಡಬೇಕಾಗಿ ಬಂತು ಅಂತ.
ಕರೆಕ್ಟ್ ಕರೆಕ್ಟ್
ಅಂದರೆ Krishna is the creator who he knows that what to do, what not to do, with whom ಅಂತ. ಆ ಕ್ಯಾಲಿಬರನ್ನು ನಾವು ಇವತ್ತು ಆ್ಯಸ್ ಎ ಪೇರೆಂಟಾಗಿ, ಆ್ಯಸ್ ಅನ್ ಇಂಡಿವಿಜುವಲ್ ಆಗಿ ಬಿಲ್ಡ್ ಮಾಡ್ಕೊಬೇಕು. That is called awareness, that is called ಜ್ಞಾನ. ಆವಾಗ ನಮ್ಮ ಲೈಫಲ್ಲಿ ಯಾವುದೇ ಸಂಬಂಧಗಳನ್ನು ನಾವು ಸರಿಯಾಗಿ ನಿಭಾಯಿಸೋಕ್ಕೆ ಸಾಧ್ಯ ಇದೆ ಅಂತ.
ಈಗ ನೀವು ಕೃಷ್ಣ ಏನಾದರೂ ಭೀಮನ್ನ ಆಯ್ಕೆ ಮಾಡ್ಕೊಂಡ್ಬಿಟ್ಟಿದ್ರೆ ಹದಿನೆಂಟು ದಿನ ನೀವು ಹೇಳಿದಾಗೆ ಅಷ್ಟು ಬೇಕಾಗ್ತಿರ್ಲಿಲ್ಲ, ಬಹುಶಃ ಒಂದು ನಾಲ್ಕು ದಿನದಲ್ಲೋ ಐದು ದಿನದಲ್ಲೋ ಮುಗಿತಿತ್ತೇನೋ.
ಏ ಒಂದೇ ಶಾರ್ಟಲ್ಲಿ ಇವಾಗ ಅವನು ಭೀಷ್ಮನನ್ನು ಹೊಡೀರಿ ಅಂದ್ರೂ ಭೀಷ್ಮನನ್ನು ಹೊಡಿದಿರ್ತಿದ್ದ, ದ್ರೋಣಾಚಾರ್ಯನ ಹೊಡಿ ಅಂದ್ರೂ ಹೊಡೆದ್ಬಿಟ್ಟಿರ್ತಿದ್ದ.
ಹಾಂ,
ಅವಾಗ ಅವನಿಗೆ ಗೈಡ್ಲೈನ್ಸ್ ಯಾರೂ ಸಿಗ್ತಿರಲಿಲ್ಲ, ನೇರವಾಗಿ ಅವನು ದುರ್ಯೋಧನನೇ ಹೊಡೆದು ಬಿಡ್ಬೋದಾಗಿತ್ತು,
ಎಕ್ಸಾಕ್ಟ್ಲಿ. ಮತ್ತು ಅವನು ಅವನಿಗೆ ಅವನಿಗೆ ಸಂಶಯಗಳೇ ಇರಲಿಲ್ಲ ಅವನಿಗೆ, ಹೀಗಾಗಿ ಭಗವದ್ಗೀತೆ ಕೂಡ ಬರ್ತಿರ್ಲಿಲ್ಲ.
ಭಗವದ್ಗೀತೆ ಬರ್ತಿರ್ಲಿಲ್ಲ.
ಹ್ಞೂ
ಸೊ ಇವಾಗ ನಾನೇನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ನಮ್ಮ ಜೀವನದಲ್ಲಿ ನನಗೆ ಇವ್ರ ಅಪ್ಪ ಆಗಿರಬಾರ್ದಾಗಿತ್ತು, ನನಗೆ ಇವ್ರ ಅಮ್ಮ ಆಗಿರಬಾರ್ದಾಗಿತ್ತು, ನನಗೆ ಇವಳು ತಂಗಿ ಆಗಿರ್ಬಾರ್ದಾಗಿತ್ತು, ನನಗೆ ಇವಳು ಹೆಂಡತಿ ಆಗಿರ್ಬಾರ್ದಾಗಿತ್ತು, ನನಗೆ ಇವಳು ಮಗ ಆಗಿರ್ಬಾರ್ದು, ಈ ಥರ ಆಲೋಚನೆ ಇದೆಯಲ್ಲ, ಇದಕ್ಕಿಂತಹ ಅನ್ಹೆಲ್ದಿ ಥಾಟ್ ಇನ್ನೊಂದು ಇರ್ಲಿಕ್ಕೆ ಸಾಧ್ಯ ಇಲ್ಲ ಈ ಜಗತ್ತಲ್ಲಿ.
ಹ್ಞೂ
ಯಾಕೆ ಅಂದರೆ ಇವ್ರುಗಳೆಲ್ಲರೂ ಕೂಡ ನಿಮ್ಮ ಜೀವನದಲ್ಲಿ ಏನೋ ಒಂದು ವಿಚಾರವನ್ನು ಅರಿವಿಗೆ ಮೂಡ್ಸೋಕ್ಕಾಗಿಯೇ ಅವ್ರು ಬಂದಿದ್ದಾರೆ. ಆದರೆ ಅರ್ಥ ಮಾಡ್ಕೊಳಕ್ಕೆ ನಮ್ಗೆ ಯಾವುದು ಬೇಸಿಕ್ ನಾಲೆಡ್ಜೇ ಇಲ್ವಲ್ಲ, ಬೇಸಿಕ್ ನಿಮಗೆ ಫಂಡಮೆಂಟಲ್ಸೇ ಇಲ್ವಲ್ಲ. ಇವ್ರ ಮಗ ಯಾಕೆ ಯಾ ಮಗ ಆಗಿ ಯಾಕೆ ಬಂದರು, ಇವ್ರ ವೈಫ್ ಆಗಿ ಯಾಕೆ ಬಂದರು, ನಿಮಗೆ ಯಾಕೆ ಇಲ್ಲಿ ಕಿರುಕುಳ ಅಂತ ಅನಿಸಿದೆ, ಯಾಕೆ ಅಸಮಾಧಾನ ಇದೆ ಜೀವನದಲ್ಲಿ, ಯಾಕೆ ದುಃಖನೇ ಜಾಸ್ತಿ ಇದೆ, because you are unable to understand your own thinking and thought process ಅಂತ. ಸೇಮ್ ಟೈಮಲ್ಲಿ ನಿಮ್ಮ ಇರೋ ಯಾವುದೇ ರಿಲೇಷನ್ಶಿಪ್ಪಲ್ಲಿ ಅವ್ರು ಯಾವ್ಯಾವ ಥರ ಇದ್ದಾರೆ ಅಂತಲೇ ನಿಮ್ಗೆ ಅರ್ಥ ಆಗಲಿದ್ದಕ್ಕೋಸ್ಕರ ನಿಮ್ಗೆ ಯಾವಾಗಲೂ ವೈಮನಸ್ಸೆ ಆಗ್ತಿರುತ್ತೆ, ದುಃಖ ಆಗ್ತಿರುತ್ತೆ, ಬೇಜಾರಾಗ್ತಿರುತ್ತೆ, ಅಳುನೂ ಬರುತ್ತೆ, ಕೋಪನೂ ಬರುತ್ತೆ. ಆವಾಗ ಸಂಬಂಧಗಳೆಲ್ಲ ಹಾಳಾಗ್ತಾ ಹೋಗುತ್ತೆ. ಇವಾಗ ನಾವೇನು ಮಾಡ್ತೀವಿ ಅಂದರೆ, ಯೂನಿಕ್ ಟ್ರೂತಲ್ಲಿ ಐದು ಜನ ಥಿಂಕರ್ಸ್ ಏನಿದ್ದಾರೆ, ಇವ್ರು ಯಾವ್ಯಾವ ಥರ ಥಿಂಕ್ ಮಾಡ್ತಾರೆ ಅಂತ ಡೀಟೇಲಾಗಿ ಎಕ್ಸ್ಪ್ಲೈನ್ ಮಾಡಿಬಿಡ್ತೀವಿ. ಫ್ಯಾಮಿಲಿ ಕೌನ್ಸ್ಲಿಂಗ್ಸ್ಗಳೆಲ್ಲ ಮಾಡಿ, ಕಪಲ್ ಕೌನ್ಸ್ಲಿಂಗು ಮಾಡ್ತೀವಿ, ಫ್ಯಾಮಿಲಿ ಕೌನ್ಸ್ಲಿಂಗು ಮಾಡ್ತೀವಿ. ಅವಾಗ ಏನಾಗುತ್ತೆ, ಅಯ್ಯೋ ನಾನು ಎಮೋಷ್ನಲ್ ಥಿಂಕರ್ ಆಗಿರ್ಬೇಕಾದ್ರೆ ಎಲ್ಲದನ್ನೂ ಹಾರ್ಟಿಂದನೇ ಥಿಂಕ್ ಮಾಡ್ತಾ ಇರ್ತೀನಿ ಅಂತ, ಬ್ರೈನಿಂದ ಥಿಂಕ್ ಮಾಡೋಕ್ಕೆ ನನಗೆ ಬರಲ್ಲ. ಯಾರು ಕಾಶಿಯಸ್ ಥಿಂಕರ್ ಇದ್ದಾರೆ, ಯಾರು ಸೆಲ್ಫ್ ಥಿಂಕರ್ ಇದ್ದಾರೆ, ಇವ್ರು ಮಾತ್ರ ಯಾವಾಗಲೂ ಬ್ರೈನಿಂದನೇ ಥಿಂಕ್ ಮಾಡ್ತಾ ಇರ್ತಾರೆ ಅಂತ. ಈ ಎಮೋಷ್ನಲ್ ಥಿಂಕರ್ಸ್, ರಿಫ್ಲೆಕ್ಟಿವ್ ಥಿಂಕರ್ ಮತ್ತು ಯೂನಿಕ್ ಥಿಂಕರ್ಸ್ ಏನಿದ್ದಾರೆ, ಇವ್ರು ಮೂರು ಜನ ಯಾವಾಗಲೂ ಹೃದಯದಿಂದನೇ ಥಿಂಕ್ ಮಾಡ್ತಾ ಇರ್ತಾರೆ. ಅಂದರೆ ಯಾರಿಗಾದ್ರೂ ನೋವಾಗುತ್ತಾ, ಯಾರಿಗಾದ್ರೂ ಬೇಜಾರಾಗುತ್ತಾ, ಇವ್ರು ಯಾಕೆ ಈ ಥರ ಮಾತಾಡಿದ್ರು ಅಂತ ಅರ್ಥ ಮಾಡ್ಕೊಳಕ್ಕಾಗಲ್ಲ. Because heart is not having the logic, your brain is having the logic ಅಂತ. ಲಾಜಿಕ್ ಇರೋರೇ ಬೇರೆ ಥರ ಥಿಂಕ್ ಮಾಡ್ತಾರೆ, ಹಾರ್ಟ್ ಇರೋರೇ ಬೇರೆ ಥರ ಥಿಂಕ್ ಮಾಡ್ತಾರೆ. ಸೊ ಹೀಗಿರಬೇಕಾದ್ರೆ ನಾವು ಪ್ರತಿಯೊಬ್ಬ ಥಿಂಕರ್ಗಳನ್ನ ಡೆಪ್ತ್ ಡೆಪ್ತಾಗಿ ಹೇಳ್ತಾ ಇರ್ತೀವಿ. ಈ ಥರ ಸೆಲ್ಫ್ ಥಿಂಕರ್ ಇರ್ತಾರಲ್ಲ, ಅವ್ರು ಯಾವಾಗಲೂ ಕೂಡ ಅವರ ಥಾಟ್ಸ್ಗಳ ಅನುಸಾರವಾಗಿಯೇ ಡಿಸಿಷನ್ಸ್ಗಳನ್ನ ಮಾಡಿ ಅದ್ರ ಪ್ರಕಾರ ಲೈಫಲ್ಲಿ ಹೋದರೆ ಅವ್ರ ಲೈಫಲ್ಲಿ ಯಾವುದೇ ಥರ ಹರ್ಡಲ್ಸ್ ಬರಲ್ಲ. ಇಷ್ಟೇ. ಲೈಫಲ್ಲಿ ಇವ್ರು ಯಾವಾಗಲೂ ಖುಷಿಯಾಗಿರ್ಬೇಕಪ್ಪ, ಎಲ್ಲರೂ ಇವ್ರನ್ನ ಒಪ್ಕೋಬೇಕಪ್ಪ ಅಂದರೆ ನಾವು ಬೇರೆ ನಾಲ್ಕು ಥರ ಥಿಂಕರ್ಸ್ ಆಗಿದ್ರು ಕೂಡ ಯಾವಾಗಲೂ ಸೆಲ್ಫ್ ಥಿಂಕರ್ ಅವನೇನು ಹೇಳ್ತೀನೋ ಅದನ್ನೇ ಫಾಲೋ ಮಾಡಬೇಕಾಗಿರುತ್ತೆ. Then life become excellent in our life ಅಂತ. ಅದೇ ಥರ ಎಮೋಷ್ನಲ್ ಥಿಂಕರ್ ಏನಿದ್ರಲ್ಲ, ಇವ್ರಿಗೆ ಯಾವಾಗಲೂ ಕೂಡ ಬೇರೆಯವ್ರುಗಳಿಂದ ಒಪಿನಿಯನ್ಸ್ಗಳನ್ನ ತಗೊಂಡು ನಿರ್ಧಾರಗಳನ್ನು ಮಾಡಿ ಅದಾದಮೇಲೆ ಅವ್ರ ಲೈಫಲ್ಲಿ ಮುಂದೆ ಹೋಗ್ತಿರ್ತಾರೆ. ಆದರೆ ಬೇರೆ ಥಿಂಕರ್ಸ್ ಇದಾರಲ್ಲ, ಕಾಶಿಯಸ್ ಥಿಂಕರ್ಸ್, ಯೂನಿಕ್ ಥಿಂಕರ್ಸ್ ಅಥವಾ ಸೆಲ್ಫ್ ಥಿಂಕರ್ಸ್, ಇವ್ರು ಯಾವಾಗಲೂ ಒಪಿನಿಯನ್ ಕೇಳೋದ್ರಿಂದ ಇವನಿಗೆ ಕೇಪಬಿಲಿಟಿ ಇಲ್ಲ, ಇವನು ಯಾವಾಗಲೂ ನಮ್ಮ ಮೇಲೆ ಡಿಪೆಂಡೆಂಟ್ ಆಗಿದ್ದಾನೆ ಅಂತ ರಾಂಗ್ ಪರ್ಸ್ಯೂ ಮಾಡಿಬಿಡ್ತಾರೆ. ಆದರೆ ಎಮೋಷ್ನಲ್ ಥಿಂಕರ್ಸ್ ಯಾಕೆ ಒಪಿನಿಯನ್ ಕೇಳ್ತಾ ಇರ್ತಾರೆ ಅಂದರೆ ಇವರು ರಿಲೇಷನ್ಶಿಪ್ಪಿಗೆ ಹೈ ವ್ಯಾಲ್ಯೂ ಮಾಡ್ತಾ ಇರ್ತಾರೆ. ಆ ಕಾರಣಕ್ಕೋಸ್ಕರ ಈಗ ಎಮೋಷ್ನಲ್ ಥಿಂಕರ್ ಯಾರು? ಹೊಸ ನಾಲೆಡ್ಜ್ ಪ್ರಕಾರ ಅರ್ಜುನ. ಅರ್ಜುನ ಎಲ್ಲದನ್ನೂ ಒಪಿನಿಯನ್ ಕೇಳ್ತಾನೆ, ಇದನ್ನು ಯಾಕೆ ಮಾಡಬೇಕು, ಇದನ್ನು ಯಾಕೆ ಮಾಡಬಾರ್ದು, ಅವ್ರಿಗೆ ನೋವಾದರೆ ಇವ್ರಿಗೆ ನೋವಾದರೆ, ಈ ಥರ ಎಲ್ಲ ಪ್ರಶ್ನೆಗಳನ್ನ ಕೇಳ್ಕೊಂಡು ಕೇಳ್ಕೊಂಡು ಕ್ಲಾರಿಫೈ ಮಾಡ್ಕೊಳೋದಕ್ಕೋಸ್ಕರ ಕೃಷ್ಣ ಅವ್ರನ್ನ ಚೂಸ್ ಮಾಡ್ಕೊತಾರೆ. ಈಗ ಎಮೋಷ್ನಲ್ ಥಿಂಕರ್ ನಾನು ಕೂಡ ಇದನ್ನು ನಾವು ಪರ್ಸೆಂಟೇಜಲ್ಲಿ ಡಿವೈಡ್ ಮಾಡ್ಬಿಡ್ತೀನಿ. ನನಗೆ ಸೆವೆಂಟಿ ಪರ್ಸೆಂಟ್ ಎಮೋಷ್ನಲ್ ಥಿಂಕಿಂಗ್ ಇದೆ. ನಾನು ಎಲ್ಲದನ್ನು ಕೇಳಿ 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 ಕೇಳಿನೇ ಮಾಡ್ತಾ ಇರ್ತೀನಿ. ಅವಾಗ ಜನ ನನ್ನನ್ನು ವೀಕ್ ಅಂತ ಅಂದ್ಕೊಂಡ್ಬಿಟ್ರೆ ನನ್ನ ಒಳಗಡೆ ನನಗೊಂಥರ ಬೇಜಾರು, ದುಃಖ ಎಲ್ಲ ಇರುತ್ತೆ. So likewise every thinkers are functioning in a different level ಅಂತ. ಈಗ ರಿಫ್ಲೆಕ್ಟಿವ್ ಥಿಂಕರ್ ಅಂತ ಇರ್ತಾರೆ. ಈ ರಿಫ್ಲೆಕ್ಟಿವ್ ಥಿಂಕರ್ಸ್ಗೆ ನಾಳೆ ಏನಾಗ್ತಿರುತ್ತೆ ಇವತ್ತೇ ಫ್ಲ್ಯಾಶ್ ಆಗ್ತಾ ಇರುತ್ತೆ. ಅಂದರೆ ಇಂಟ್ಯೂಷನ್ಸ್ ಅಂತೆಲ್ಲ ನೀವೇನು ಕರಿತಿಲ್ಲ, ಅದು ಈ ಥಿಂಕರ್ಸ್ಗೆ ಮಾತ್ರ ಗೊತ್ತಾಗ್ತಿರುತ್ತೆ ಅಂತ. ಸೊ ಹೀಗಿರ್ಬೇಕಾದ್ರೆ ಸಹದೇವನಿಗೆ ಈ ಥರ ಟ್ರೇಟ್ ಇತ್ತು. ಈ ಸಹದೇವ ಏನು ಮಾಡ್ತಿದ್ದ, ನಾಳೆ ಈಗ ಅವು ನಾವೆಲ್ಲರೂ ಐದು ಜನ ಹೋಗಿ ದ್ರೌಪದಿನ ಮದುವೆ ಆಗ್ತಾ ಇದೀವಿ ಅನ್ನೋದು ಇವ್ನಿಗೆ ಆಲ್ರೆಡಿ ಸೆನ್ಸ್ ಆಗುತ್ತೆ. ಅವಾಗ ಕುಂತಿ ಹತ್ರ ಹೋಗಿ ಅವನು ಹೇಳ್ಬೇಕಾಗಿರುತ್ತೆ, ಆದರೆ ಬಾಯ್ ಬಿಟ್ಟು ಹೇಳಲ್ಲ. ಅಂದರೆ this is the biggest blind spot in his life ಅಂತ. ಇವ್ರು ಎಕ್ಸ್ಪ್ರೆಸ್ ಮಾಡಬೇಕು, ಇನ್ನೊಬ್ರು ಏನು ಅನ್ಕೊಳ್ತಾರೋ ಏನು ಅನ್ಕೊಳಲ್ವೋ, ಹೌದು ಏನಾಗುತ್ತೋ ಏನಾಗಲ್ವೋ ಅನ್ನೋ ಅಸಂಪ್ಷನ್ಗಳ ಮೂಲಕನೇ ಇವ್ರು ಬಾಯ್ ಬಿಟ್ಟು ಮಾತಾಡಲ್ಲ. ಈ ಊರಿಗೆ ಹೋಗ್ಬೇಕು ಅಂತ ಪ್ಲ್ಯಾನ್ ಮಾಡಿದರೆ ಈ ಊರಿಗೆ ಹೋಗೋದು ಬೇಡ ಅಂತ ಅವ್ರಿಗೆ ಮುಂಚೆನೇ ಥಾಟ್ ಬಂದಿರುತ್ತೆ, ಆದರೆ ಹೋಗೋ ದಾರಿಯಲ್ಲಿ ಏನಾದರೂ ಹೆಚ್ಚು ಕಡಿಮೆ ಆಗೋಗ್ಬಿಡುತ್ತೆ. ಅಂದರೆ ಇಷ್ಟು ಲೆವೆಲ್ಲಿಗೆ ಅವರಲ್ಲಿ ಪವರ್ ಇದೆ ಅಂತ. ಈ ಥರ ಇರಬೇಕಾದ್ರೆ ದ್ರೌಪದಿಯವ್ರ ಜೊತೆ ಯಾವ ಥರ ನಿಭಾಯಿಸಬೇಕು? This is what gives more clarity about the life ಅಂತ. ಅದಕ್ಕೆ ನಮ್ಮ ಜೀವನದಲ್ಲಿ ಯಾವ್ಯಾವ ಸಂಬಂಧಗಳು ನಮಗೆ ಚೆನ್ನಾಗಿಲ್ಲ ಅಂತ ಅಂದ್ಕೊಳ್ತೀವೋ ಅದಕ್ಕಿಂತ ದೊಡ್ಡ ತಪ್ಪು ಇನ್ನೊಂದಿಲ್ಲ. ಆ ಸಂಬಂಧಗಳು ನಮಗೆ ಏನೋ ಕಲಿಸುತ್ತೆ ಅಂತ. ಅದೇ ಥರ ಇನ್ನೂ ಟೂ ಥಿಂಕರ್ಸ್ ಇದಾರಲ್ಲ ಸರ್, ಇವಾಗ ಯೂನಿಕ್ ಥಿಂಕರ್ಸ್ ಅಂತ ಇದ್ದಾರೆ. ಈ unique thinkers are highly risk taking abilities ಇರೋರು. ಅಂದರೆ ಭೀಮಾ ಅಂತ, ನೀವು ಆಗಲ್ಲ ಅಂದರೆ ನಾನು ಮಾಡಿ ತೋರಿಸ್ತೀನಿ ಅಂತ. ಈ ಥರ ವ್ಯಕ್ತಿಗಳು ಬಿಸ್ನೆಸ್ಸಲ್ಲಿ ಅಥವಾ ಒಂದೊಂದು ಒಳ್ಳೆ ಕಂಪನಿಗಳಲ್ಲಿ ಒಳ್ಳೊಳ್ಳೆ ಪೊಸಿಷನ್ಗಳಲ್ಲಿದ್ದಾಗ ಗ್ರೇಟರ್ ಲೆವೆಲ್ ಆಫ್ ಅಚೀವ್ಮೆಂಟ್ಸ್ಗಳನ್ನು ಕಂಪನಿಗಳಿಗಾಗಲಿ ಅಥವಾ ಅವ್ರ ಸೆಲ್ಫ್ ಲೈಫಲ್ಲಿ ಮಾಡ್ಕೊಂಡಿದ್ದಾರೆ. ಅಂದರೆ they can do anything ಅಂತ. If you say yes, they say no. When you say no, they say yes. And they always find the mistakes in you, they find out the root causes in you, where exactly you're struggling ಅಂತ ಆ ಪಾಯಿಂಟಿಗೆ ಪಕ್ ಅಂತ ಸೊಲ್ಯೂಷನ್ ಕೊಡ್ತಾರೆ, ರಪ್ ಅಂತ ನಿಮಗೆ ರಿಸಲ್ಟ್ಸ್ ಪ್ರೊಡ್ಯೂಸ್ ಮಾಡಿಬಿಡ್ತಾರೆ. ಈ ಥರದವ್ರು ತುಂಬ ರೇರ್ ನಮ್ಮ ಪಾಪ್ಯುಲೇಷನ್, ಭೀಮನ್ ಥರ ಇರೋರು. ನೆಕ್ಸ್ಟ್ ಇನ್ನೊಂದು ಕಾಶಿಯಸ್ ಥಿಂಕರ್ಸ್ ಅಂತ ನಾವೇನು ಹೇಳಿದ್ವಲ್ಲ, ಇವರು ನಕಲನ್ಗೆ ಇರೋವಂಥ ಸ್ವಭಾವ. ಇವ್ರಿಗೆ ಎಲ್ಲರ ಮನಸ್ಸಿನಲ್ಲಿ ಯಾವ್ಯಾವ ಥರ ಭಾವನೆಗಳಿದೆ, ಅವ್ರ ಜೊತೆ ಹೆಂಗೆ ನಡ್ಕೊಬೇಕು, ಹೆಂಗೆ ನಡ್ಕೊಳ್ಬಾರ್ದು ಅಂತ ತ್ರೀ ಸಿಕ್ಸ್ಟಿ ಡಿಗ್ರಿ ಆ್ಯಂಗಲಲ್ಲಿ ಥಿಂಕ್ ಮಾಡುವಂಥ ನೇಚರ್ ಇರುತ್ತೆ. ಅದಕ್ಕೆ ಮಾತ್ರ ಅವ್ರಿಗೆ ಮಾತ್ರ ಪ್ರಾಣಿಗಳಲ್ಲಿರುವ ಮನಸ್ಸಿನ ಭಾವನೆಗಳನ್ನೆಲ್ಲ ಅರ್ಥೈಸ್ಕೊಳ್ಳೋಂಥ ಶಕ್ತಿ ಇತ್ತು ಅಂತ. ಇವ್ರುಗಳು ಯಾರ ಮನಸ್ಸಿಗೂ ನೋವು ಮಾಡೋಕ್ಕೆ ಇಷ್ಟಪಡಲ್ಲ. ಅವ್ರು ಬೈದರೆ ಬೈಸ್ಕೊತಾರೆ, ಅಂದರೆ ಅನ್ಸ್ಕೊತಾರೆ, ಹೊಡೆದ್ರೆ ಅನ್ಸ್ಕೊತಾರೆ. ಬಟ್ ಸ್ಟಿಲ್ ಅವರು ಯಾವ್ಯಾವ ಯಾವ್ಯಾವ ಕಾರಣಗಳಿಂದ ಆ ಥರ ಬಿಹೇವ್ ಮಾಡೋಕ್ಕಾಯಿತು ಅಂತ ಇವ್ರಿಗೆ ಅನಲೈಸ್ ಮಾಡೋವಂಥ ಕೆಪಾಸಿಟಿ ಭಗವಂತ ಕೊಟ್ಟಿರೋದಕ್ಕೋಸ್ಕರ ಇವ್ರು ಸ್ವಲ್ಪ ಸ್ಮೂತಾಗಿ ಕಾಮಾಗಿರ್ತಾರೆ. ಆದರೆ ಇವ್ರನ್ನ ಜಗತ್ತೆಲ್ಲ ವೀಕ್ ಅಂತ ಅಂದ್ಕೊಂಡ್ಬಿಡ್ತಾರೆ. ಹಂಗೆ ಅಂದ್ಕೊಳ್ಬಾರ್ದು. ಅದಕ್ಕೆ ಯೂನಿಕ್ ಟ್ರೂತಲ್ಲಿ ನಾವು ಹೇಳ್ತೀವಿ, ಯಾವ ಒಬ್ಬ ವ್ಯಕ್ತಿನೂ ಕೂಡ ವೀಕ್ನೆಸ್ಗಳಿಂದ ಇಟ್ಕೊಂಡು ಹುಟ್ಟಿರೋಕ್ಕೆ ಸಾಧ್ಯ ಇಲ್ಲ. ವೀಕ್ನೆಸ್ ಯಾರಿಗೂ ಇಲ್ಲ, ಎಲ್ಲರಿಗೂ ಅವರವರ ನೇಚರ್ ಇದೆ. ಆ ನೇಚರ್ ಇನ್ನೊಬ್ರಿಗೆ ಅರ್ಥ ಆಗದಿಲ್ಲದೆ ಇರುವಾಗ ಆ ನೇಚರಲ್ಲಿ ಇನ್ನೊಬ್ಬ ವ್ಯಕ್ತಿ ಸ್ವಲ್ಪ ಉತ್ತಮ ಲೆವೆಲಲ್ಲಿದ್ದಾಗ ಆ ವ್ಯಕ್ತಿನ ವೀಕ್ ಅಂತ ಪರಿಗಣನೆ ಮಾಡಿ ನಾವು ಯಾರನ್ನೂ ಬಿಲೀವ್ ಮಾಡದೇ ಇರೋ, ಯಾರನ್ನೂ ಟ್ರಸ್ಟ್ ಮಾಡದೇ ಇರೋ ಎಲ್ಲ ಸಂಬಂಧಗಳಲ್ಲಿ ಗ್ಯಾಪ್ಗಳನ್ನ ಕ್ರಿಯೇಟ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ ಅಂತ.
ಎಸ್, ನಕುಲನಿಗೆ ಕುದುರೆಗಳ ಬಗ್ಗೆ ತುಂಬ ಪ್ರೀತಿ ಇರುತ್ತೆ ಮತ್ತು ಕುದುರೆಗಳು ಮನಸ್ಸಲ್ಲಿ ಏನಿದೆ, ಕುದುರೆಗಳನ್ನ ಹೇಗೆ ಹ್ಯಾಂಡಲ್ ಮಾಡಬೇಕು ಅನ್ನೋದ್ರ ಬಗ್ಗೆ ಅವನು ತುಂಬ ನಾಲೆಜ್ ಇರುವಂಥ ವ್ಯಕ್ತಿ ಆಗಿದ್ದಂತೆ.
ಹೌದು,
ಮತ್ತು ಸಹದೇವನಿಗೆ ನಾ ಇಂಟ್ಯೂಷನ್ ಪವರ್ ನೀವು ಹೇಳಿದ್ದು ಕೂಡ ನಾನು ಮಹಾಭಾರತದಲ್ಲಿ ಓದಿದ್ದು ನೆನಪಿದೆ ನನಗೆ. ಈಗ ಮುರಳಿಯವರೇ, ಈಗ ನನ್ನ ಒಂದು ಇನ್ನೊಂದು ಪ್ರಶ್ನೆ ಏನಂದರೆ, ಈಗ ನಿಮ್ಮ ಹತ್ರ ಎಲ್ಲರೂ ಬರೋಕ್ಕಾಗದೇ ಇರಬಹುದು, ಬಟ್ ಸಮಸ್ಯೆಗಳಂತೂ ಎಲ್ರಿಗೂ ಇದೆ ಅಲ್ವಾ? ಈಗ ಗಂಡ ಹೆಂಡತಿ ಮಧ್ಯೆ ಸಮಸ್ಯೆ ಸಮಸ್ಯೆ ಇರ್ಬೋದು, ತಂದೆ ಮಕ್ಕಳ ಮಧ್ಯೆ ಸಮಸ್ಯೆ ಸಮಸ್ಯೆ ಇರ್ಬೋದು, ಅಥವಾ ಬಾಸ್ ಮತ್ತು ಎಂಪ್ಲಾಯೀಸ್ಗಳ ಮಧ್ಯೆಯೂ ಸಮಸ್ಯೆ ಇರಬಹುದು ಕೆಲವೊಂದು ಕಡೆ. ಓಕೆ, ಸೊ ಈಗ ಈ ಸಮಸ್ಯೆಗಳ ಅಂದರೆ ಆ ಸಮಸ್ಯೆಗಳಿಂದ ಏನಾಗುತ್ತೆ, ಅಪನಂಬಿಕೆ, ಅಪನಂಬಿಕೆಯಿಂದ ಸಮಸ್ಯೆ, ಸಮಸ್ಯೆಯಿಂದ ನಿಮಗೆ ಅನ್ಹ್ಯಾಪಿನೆಸ್, ಓಕೆ, ಪ್ರತಿದಿನ ಜಗಳನೋ ರಗಳೇನೋ ಇನ್ನೊಂದೇನೋ ಆಗ್ತಿರುತ್ತೆ ಅಲ್ವಾ?
ಏನೋ ಇರುತ್ತೆ ಸರ್.
ಈಗ ಇವ್ರ ಮಧ್ಯೆ, ಈ ಎಲ್ಲ ಗುಂಪುಗಳ ಮಧ್ಯೆ, ಈ ವ್ಯಕ್ತಿಗಳ ಮಧ್ಯೆ ಒಂದು ಹಾರ್ಮನಿ, ಒಂದು ಸಾಮರಸ್ಯ ಬೆಳಿಬೇಕು ಅಂದರೆ what is the suggestion that you want to give?
Sir, ಈ ಸಾಮರಸ್ಯ ಬಿಲ್ಡ್ ಆಗೋಕ್ಕೆ ನಾವು ಯೂನಿಕ್ ಟ್ರೂತಲ್ಲಿ there are five love language ಅಂತ ಹೇಳ್ತೀವಿ.
Okay
ಇವಾಗ ನಾನು ಆಗಲೇ ಫೈವ್ ಥಿಂಕರ್ಸ್ ಬಗ್ಗೆ ಎಲ್ಲ ಹೇಳಿದ್ನಲ್ಲ, ಇದು ರೆಸ್ಪೆಕ್ಟ್ಗೆ ಸಂಬಂಧಪಡುವಂಥ ವಿಷಯ ಆಗಿರುತ್ತೆ. ಅಂದರೆ ನಿಮ್ಮ ಥಿಂಕಿಂಗಿಗೆ ನಾನು ವ್ಯಾಲ್ಯೂ ಮಾಡಿದೆ ಅಂತ ಆದರೆ ನಾನು ನಿಮಗೆ ರೆಸ್ಪೆಕ್ಟ್ ಮಾಡ್ತಾ ಇದ್ದೀನಿ ಅಂತ. ನಿಮ್ಮ ಎಲ್ಲ ಥರದ ಎಕ್ಸ್ಪ್ಲನೇಷನ್ ಅನಾಲಜಿಗಳಿಗೆ ನಾನು ಏನಾದರೂ ಸ್ವಲ್ಪ ವ್ಯಾಲ್ಯೂ ಮಾಡ್ತಾಯಿದ್ದೀನಿ, ಕೇಳಿಸ್ಕೊಳ್ತಾ ಇದ್ದೀನಿ ಅಂದರೆ ನಮಗೆ ರೆಸ್ಪೆಕ್ಟ್ ಮಾಡ್ತಿದ್ದೀನಿ ಅಂತ. ಅದಕ್ಕೆ ಫೈವ್ ಥಿಂಕರ್ಸ್ನ ಬೇಸಾಗಿ ಇಟ್ಕೊಂಡು ನಾವು ಕಮ್ಯುನಿಕೇಟ್ ಮಾಡಿದ್ರೆ ನಿಮಗೆ ರೆಸ್ಪೆಕ್ಟ್ ಮಾಡಿದ್ವಿ ಅಂತ. ಆದರೆ ಈ ಲವ್ ಅನ್ನೋ ಸಬ್ಜೆಕ್ಟ್ ಇದೆಯಲ್ಲ, ಇದು ಕಮ್ಯುನಿಕೇಷನಿಗೆ ಸಂಬಂಧಪಟ್ಟಿದ್ದ ವಿಚಾರ ಆಗಿರಲ್ಲ, ನಿಮ್ಮ ಐಡಿಯಾಲಜಿಗೆ ಸಂಬಂಧಪಟ್ಟಿದ್ದ ವಿಷಯ ಆಗಿರಲ್ಲ, ಇದೆಲ್ಲ ಪ್ರೀತಿಯ ವಿಚಾರ ಆಗಿರುತ್ತೆ. ಈ ಜಗತ್ತಲ್ಲಿ ಪ್ರೀತಿ ಅಂದರೆ ಜಗತ್ತಲ್ಲಿ ಏನೇನೋ ಅನ್ಕೊಂಡ್ಬಿಟ್ಟಿದ್ದಾರೆ, ರಾಂಗ್ ರಾಂಗ್ ಎಲ್ಲ ಅನ್ಕೊಂಡ್ಬಿಟ್ಟಿದ್ದಾರೆ. ಪ್ರೀತಿ ನಾವು ಏನೋ ಒಂದು ಕೆಲಸ ಮಾಡಿದ್ರೆ ನಿಮಗೆ ಪ್ರೀತಿ ಸಿಕ್ಬಿಡುತ್ತೆ, ಹಂಗೆಲ್ಲ ಇಲ್ಲ. ನಿಮಗೋಸ್ಕರ ಏನೆಲ್ಲ ಮಾಡ್ಕೊಡ್ತೀವಿ ಅದೆಲ್ಲ ಪ್ರೀತಿ ಗ್ರಹಿಸ್ಕೊಂತೀರ ನೀವು, ಹಂಗೆಲ್ಲ ಇಲ್ಲ. ಫೈವ್ ಲವ್ ಲ್ಯಾಂಗ್ವೇಜಸ್ ಅಂತ ಹೇಳ್ತೀವಿ ಸರ್. ಇದ್ರ ಬಗ್ಗೆ ಒಂದು ದೊಡ್ಡ ಬುಕ್ಕೇ ಇದೆ, ಆದರೆ ಆ ಬುಕ್ಕಲ್ಲೂ ಹೇಳೋಕ್ಕಾಗಲ್ಲ ನಿಮಗೆ ಆ ಲವ್ ಲ್ಯಾಂಗ್ವೇಜ್ ಇದೆ ಅಂತ. ಆದರೆ ನಾವು ಫಿಂಗರ್ ಪ್ರಿಂಟ್ಸ್ ಮೂಲಕ ನಿಮಗೆ ಅದು ಯಾವ ಲವ್ ಲ್ಯಾಂಗ್ವೇಜ್ ಅಂತ ಇದೆ, ನಾವು ಅದ್ರ ಬಗ್ಗೆ ಡೀಟೇಲಾಗಿ ಇನ್ನೂ ಸ್ಟಡಿ ಮಾಡಿ ಇನ್ನು ರಿಸರ್ಚ್ ಪಾಯಿಂಟ್ಗಳನ್ನು ನಾವು ಕೊಡ್ತೀವಿ ಸರ್. ಫೈವ್ ಲವ್ ಲವ್ ಲ್ಯಾಂಗ್ವೇಜಸಲ್ಲಿ ಮೊದಲನೇದು facial expressions, self discipline, kind words, physical touch, quality time ಅಂತ. ಇದರಲ್ಲಿ ಐದರಲ್ಲಿ ನಿಮಗೆ ಯಾವುದೆಲ್ಲ ಡಾಮಿನೆಂಟ್ ಇರುತ್ತೆ ಅದ್ರ ಪ್ರಕಾರವಾಗಿಯೇ ನೀವು ನಿಮ್ಮ ಪ್ರೀತಿ ಪಾತ್ರದಿಂದ ಪ್ರೀತಿಯನ್ನು ಎಕ್ಸ್ಪೀರಿಯನ್ಸ್ ಮಾಡ್ತಿರ್ತೀರ ಅಂತ. ಯಾವಾಗ ನಿಮ್ಮ ಪ್ರೀತಿ ಪಾತ್ರರು ಆ ಥರ ಪ್ರೀತಿನ ನಿಮಗೆ ಕೊಡಲ್ಲ, ಅವ್ರಿಗೆ ಕೊಡೋಕೆ ಗೊತ್ತಿರಲ್ಲ, ಆವಾಗ ನಿಮ್ಮ ಜೀವನದಲ್ಲಿ ಆತಂಕ, ಭಯ ಇವೆಲ್ಲ ಜಾಸ್ತಿ ಆಗಿ ಆಗಿ ಅವೆಲ್ಲ ಅನಾರೋಗ್ಯಗಳಿಗೆ ಈಡ್ ಮಾಡ್ತಾ ಹೋಗುತ್ತೆ. ಆವಾಗ ಜೀವನದಲ್ಲಿ ಯಾವುದೇ ಥರ ಸಾಮರಸ್ಯ ಇರಲ್ಲ. ಈಗ ನಾನು ಪ್ರತಿಯೊಂದು ಲವ್ ಲ್ಯಾಂಗ್ವೇಜ್ಗಳನ್ನು ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ, then you will get a proper clarity ಅಂತ. ಮೊದಲನೇದಾಗಿ ಸೆಲ್ಫ್ ಡಿಸಿಪ್ಲಿನ್ ಅನ್ನೋ ಒಂದು ಸಬ್ಜೆಕ್ಟ್ನ ತೊಗೊತೀನಿ. ಸೆಲ್ಫ್ ಡಿಸಿಪ್ಲಿನ್ ಅನ್ನೋ ಇರೋ ವ್ಯಕ್ತಿ ಏನು ಮಾಡ್ತಾರೆ ಅಂದರೆ, ಇನ್ನೊಬ್ಬ ವ್ಯಕ್ತಿಯಿಂದ ಏನೋ ಕಲಿಬೇಕು ಅನ್ನೋ ನೇಚರ್ ಅವ್ರದ್ದಿರಲ್ಲ. ಅಂದರೆ ಯಾವೊಂದು ಸಂದರ್ಭ, ಯಾವೊಬ್ಬ ವ್ಯಕ್ತಿ, ಯಾವೊಂದು ವಿಚಾರಗಳನ್ನು ನಾನು ಯಾವ ಥರ ನಿಭಾಯಿಸಬೇಕು ಅಂತ ಬೈ ಬರ್ತಲ್ಲೇ ಆ ಟ್ರೇಡ್ಗಳನ್ನು ಹೊಂದಿ ಬಂದಿರ್ತಾರೆ ಅಂತ. ಇವ್ರುಗಳಿಗೆ ನೀವೇನಾದರೂ ಜ್ಞಾನ ಕೊಡೋಕೆ ಹೋದರೆ, ಬುದ್ಧಿವಾದ ಕೊಡೋಕೆ ಹೋದರೆ ಅವರು ಆ ವ್ಯಕ್ತಿನ ದೂರ ಇಡ್ತಾ ಇರ್ತಾರೆ ಅಂತ.
ಈಗ ಮುರಳಿಗೆ ಸೆಲ್ಫ್ ಡಿಸಿಪ್ಲಿನ್ ಇಲ್ಲ ಸರ್. ಸೊ ನೀವೇನಾದರೂ ನನಗೆ ಜೀವನದಲ್ಲಿ ಬುದ್ಧಿವಾದಗಳನ್ನ ಹೇಳ್ತಾ ಇದ್ದೀರ ಅಂದ್ಕೊಳ್ಳಿ, ನಾನು ಕೇಳಿಸ್ಕೊತೀನಿ, ಅದನ್ನು ಅಡಾಪ್ಟ್ ಮಾಡ್ಕೊತೀನಿ, ಆವಾಗ ನಾನು ನಿಮ್ಮನ್ನು ನಂಬ್ತೀನಿ ನನ್ನ ಜೀವನದಲ್ಲಿ. ಆದರೆ ನಮ್ಮ ರಿಸರ್ಚ್ ಪ್ರಕಾರ ಸರ್, ಹತ್ತು ಜನದಲ್ಲಿ ಏಳರಿಂದ ಎಂಟು ಜನಕ್ಕೆ ಸೆಲ್ಫ್ ಡಿಸಿಪ್ಲಿನ್ ಇದೆ. ಅಂದರೆ ಅವ್ರಿಗೆಲ್ಲ ಬುದ್ಧಿವಾದ ಹೇಳಬೇಕಾಗಿಲ್ಲ ಅಂತ. ಆದರೆ ಯಾವಾಗ ಸಂಬಂಧಗಳಲ್ಲಿ ನಾವು ಪ್ರತಿನಿತ್ಯ ನಮಗೆ ಯಾರು ಹೇಳೋರಿರಲಿಲ್ಲ, ನಾವು ಹೇಳಬೇಕು ನಾವು ಹೇಳಬೇಕು ಅಂತ ಹೇಳ್ತಾ ಬಂದಿರ್ತಾರೆ, ಆ ಮಕ್ಳುಗಳು ಯಾರು ಇವತ್ತು ಅಪ್ಪ ಅಮ್ಮನ ಜೊತೆ ಖುಷಿಯಾಗಿರೋಕ್ಕೆ ಸಾಧ್ಯ ಇಲ್ಲ, ಅಥವಾ ವೈಫ್ ಜೊತೆಗೂ ಖುಷಿಯಾಗಿಲ್ಲ, ಅಥವಾ ಹಸ್ಬೆಂಡ್ ಜೊತೆಗೂ ಖುಷಿಯಾಗಿಲ್ಲ. ಅಂದರೆ ಈ ಥರ ಸೆಲ್ಫ್ ಡಿಸಿಪ್ಲಿನ್ ಇರೋ ವ್ಯಕ್ತಿಗೆ ನೀವು ಬುದ್ಧಿವಾದ ಹೇಳಬೇಡ್ರಿ ಅಂತ ಒಂದು ಸಜೆಷನ್. ಬುದ್ಧಿವಾದ ಹೇಳಿಲ್ಲ ಅಂದರೆ ಅವ್ರ ಸಂಬಂಧ ಚೆನ್ನಾಗಿರುತ್ತೆ. ನೀವು ಹೋಮ ಮಾಡಬೇಕಾಗಿಲ್ಲ, ಹವನ ಮಾಡಬೇಕಾಗಿಲ್ಲ, ಪೂಜೆ ಮಾಡಬೇಕಾಗಿಲ್ಲ, ಯೋಗ ಮೆಡಿಟೇಷನ್ ಮಾಡಬೇಕಾಗಿಲ್ಲ. ಮುರಳಿ ಇದೆಲ್ಲ ಮಾಡಬೇಕಾಗಿಲ್ಲ ಅಂದರೆ ನೀನು ಇದೆಲ್ಲ ವಿರುದ್ಧನಾ? ನಾನು ಇದೆಲ್ಲ ವಿರುದ್ಧ ಅಲ್ಲ, ನಿಮ್ಮ ಹೃದಯಕ್ಕೆ ಏನೋ ಬೇಕು ಅದು ಸಿಕ್ಕಿಲ್ಲ ಅಂದರೆ ನೀವು ಯಾವಾಗಲೂ ಖುಷಿಯಾಗಿರೋಕ್ಕೆ ಸಾಧ್ಯ ಇಲ್ಲ ಅಂತ. ಈ ಸೆಲ್ಫ್ ಡಿಸಿಪ್ಲಿನ್ ಅಂತ ಏನು ಹೇಳಿದಲ್ಲ ಸರ್, ಇವರಿಗೆ ಪೂಜೆ ಮಾಡೋಕೆ ಕೂತ್ಕೊಂಡ್ರು ಅಂತ ಅಂದ್ಕೊಳ್ಳಿ. ಪೂಜೆ ಮಾಡೋಕೆ ಕೂತ್ಕೊಂಡಿರ್ಬೇಕಾದ್ರೆ ಅದಕ್ಕೆ ಪೂಜೆ ಮಾಡೋಕ್ಕೆ ಬೇಕಾಗಿರೋಂಥ ಎಲ್ಲ ಸಲಕರಣೆಗಳಲ್ಲಿ ಇದೆ ಅಂತ ಆದರೆ ಪೂಜೆ ಮಾಡೋಕೆ ಹೋಗಿರ್ತಾರೆ, ದೀಪ ಹಚ್ಬೇಕು, ಅಲ್ಲಿ ಪಟ್ನೆ ಇರಲ್ಲ ಅಂದ್ಕೊಳ್ಳಿ, ಫುಲ್ ಟೆಂಪ್ರೇಚರ್ ರೇಜ್ ಆಗಿಬಿಡುತ್ತೆ. ಅವಾಗ ಅವಾಗ ಮನೇಲಿರೋರ್ಗೆ ಎಲ್ಲರಿಗೂ ಬೈತಾ ಇರ್ತಾರೆ, ಪಟ್ನೆ ಇರಲ್ಲ ಹಂಗೆ ಹಿಂಗೆ ಅಂತ. ಅಂದರೆ ಏನೇ ಒಂದು ಕೆಲಸ ಮಾಡಬೇಕಾದ್ರೆ ಬೇಕಾಗಿರೋಂಥ ಕಂಪ್ಲೀಟ್ ಸಿಸ್ಟಮ್ಯಾಟಿಕ್ ಥಾಟ್ ಪ್ರೊಸೆಸಲ್ಲಿ ಅದು ಕೆಲಸ ಆಗಬೇಕು ಅಂತ, ಆರ್ಗನೈಸ್ಡ್ ಆಗಿರಬೇಕು, ಸಿಸ್ಟಮ್ಯಾಟಿಕ್ ಆಗಿ. ಇದೆಲ್ಲ ಅವ್ರಿಗೆ ಹುಟ್ಟಿನಿಂದನೇ ಬಂದುಬಿಟ್ಟಿದೆ. ಇವರೇನೋ ಒಲೆಯಲ್ಲೇನೋ ಹಚ್ತೀನಿ ಅಂತ ಹೇಳಿ ಪೂಜೆ ಮನೇಲಿರೋ ಪಟ್ಟಣ ತಗೊಂಡೋಗಿ ಅಲ್ಲೇ ಒಲೆಯಲ್ಲಿ ಇಟ್ಕೊಂಡ್ಬಿಟ್ರೆ ಹೆಂಡತಿ ಮೇಲೆ ಕಿರ್ಚಾಡಿದ್ರು ಅಂತಾನೆ. ಯಾವಾಗ ಇವ್ರಿಗೆ ಅವೇರ್ನೆಸ್ ಬರುತ್ತೆ, ಪಾಪ ಬಿಡು ನನ್ನ ಹೆಂಡತಿಗೆ ಸೆಲ್ಫ್ ಡಿಸಿಪ್ಲಿನ್ ಗೊತ್ತಿಲ್ಲ, ಅದಕ್ಕೆ ಅವ್ರು ಅದು ಮಿಸ್ ಮಾಡಿಬಿಟ್ರೆ ಅಂತ ರಿಯಲೈಸೇಷನ್ ಮಾಡಿದಾಗ ಆ ಸಂಬಂಧ ಚೆನ್ನಾಗಾಗುತ್ತೆ. ಇಲ್ಲಾಂದರೆ ಆ ಸಂಬಂಧ ಕಂಟಿನ್ಯೂಷನ್ ಆಗ್ತಾನೆ ಇರುತ್ತೆ. ಅಮ್ಮನೂ ಅಂಥವರೇ ಸಿಕ್ಕಿರ್ತಾರೆ ಅಂತ ಅಂದ್ಕೊಳ್ಳಿ, ಹೆಂಡ್ತಿನೂ ಅಂಥವರೇ ಸಿಕ್ಬಿಡ್ತಾರೆ. This called psychology. What we have experience we are going to attract the same thing ಅಂತ ಹೇಳ್ತಾರಲ್ಲ, ಬಡವ ಬಡವನಾಗಿರ್ತಾನೆ, ಶ್ರೀಮಂತ ಶ್ರೀಮನಾಗಿರ್ತಾನೆ ಅಂತ ಹೇಳಿದ್ರೆ ಇದ್ರ ಮಧ್ಯೆ ನನಗೆ ಅವೇರ್ನೆಸ್ ಯಾಕೆ ಬರ್ತಿಲ್ಲ ಅನ್ನೋದು ನನಗೆ ಇಷ್ಟೆಲ್ಲ ಕಾರಣಗಳಿಗೆ ಆಗ್ತಾ ಇದೆ ಅಂತ. Is about self discipline. ಈಗ ಫೇಶಿಯಲ್ ಎಕ್ಸ್ಪ್ರೆಷನ್ ಅನ್ನೋ ಲವ್ ಲ್ಯಾಂಗ್ವೇಜ್ ಇರುತ್ತೆ ಅಂದ್ಕೊಳ್ಳಿ. ಇವರು ಪ್ರೀತಿಯನ್ನು ಯಾವ ಥರ ಸೆನ್ಸ್ ಮಾಡ್ತಾರೆ ಅಂದರೆ, ನೀವೇನೋ ನನಗೆ ಹೇಳಬೇಕಾದ್ರೆ ನೀವು ಮುಖಕ್ಕೆ ಮುಖಕ್ಕೆ ಕಾಂಟ್ಯಾಕ್ಟ್ ಇಟ್ಕೊಂಡು ಮಾತಾಡಿದ್ರೆ ನೀವು ನನಗೆ ಪ್ರೀತಿ ಕೊಡ್ತಿದ್ದೀರಾ ಅಂತ, ನೀವೇನೋ ಹೇಳ್ತಾ ಇದ್ದೀರಾ ನಿಮ್ಮ ಕೆಲಸ ಮಾಡ್ಕೊಳ್ಬೇಕಾದ್ರೆ ಅಂತ ಹೇಳಿದ್ರೆ ನೀವು ನನ್ನ ಪ್ರೀತಿ ಮಾಡ್ತಾ ಇಲ್ಲ ಅಂತ ನನ್ನ ಹೃದಯ ಅಂದ್ಕೊಂಡ್ಬಿಡುತ್ತೆ. ಯಾರಿಗೆ ಫೇಶಿಯಲ್ ಎಕ್ಸ್ಪ್ರೆಷನ್ ಇರುತ್ತೆ ಅವ್ರು ಅಂದ್ಕೊಂಡ್ಬಿಡ್ತಾರೆ. ನೀವು ಕೆಲಸ ಮುಗಿಸ್ಕೊಂಡು ಮನೆಗೆ ಹೋಗ್ತೀರಾ ಅಂತ ಅಂದ್ಕೊಳ್ಳಿ ಸರ್, ನಿಮ್ಮ ಪಪ್ಪನೋ ನಿಮ್ಮ ವೈಫೋ ನಿಮ್ಮ ಮಗನೋ ಯಾರೋ ಇರ್ತಾರೆ ಅಂದ್ಕೊಳ್ಳಿ, ಅವ್ರು ನಿಮಗೆ I to eye contact ಕೊಟ್ಟು ಒಂದು ಸ್ಮೈಲ್ ಕೊಡಲ್ಲ ಅಂದ್ಕೊಳ್ಳಿ. ನೀವು ಬೆಳಿಗ್ಗೆಯಿಂದ ಏನೇನೆಲ್ಲ ಸಾಧನೆ ಮಾಡ್ಕೊಂಡು ಹೋಗಿದ್ದೀರ ಅಂದ್ಕೊಳ್ಳಿ, ವರ್ಲ್ಡೆಲ್ಲ ನಿಮಗೆ ಪ್ರಶಂಸೆ ಮಾಡಿದೆ, ಬಟ್ ಅವ್ರು ನಿಮ್ಗೊಂದು ಸ್ಮೈಲ್ ಕೊಟ್ಟಿಲ್ಲ ಅಂದರೆ ನಿಮ್ದು ಎನರ್ಜಿ ಫುಲ್ಲು ಡ್ರೈನ್ ಔಟ್ ಆಗ್ಬಿಡುತ್ತೆ. Just because you are doing everything for your family only and for your loved ones only, but when they are not giving the smile, when you have a facial expression, it's a very difficult to accept that relationship very happily and positively, and will start worrying about it ಅಂತ. ಯಾಕೆ ನನ್ನ ವೈಫ್ ನಗ್ತಾ ಇಲ್ಲ, ಯಾಕೆ ನನ್ನ ತಂದೆ ನಗ್ತಾ ಇಲ್ಲ, ಏನು ಅವ್ರಿಗೆ ಖುಷಿ ಆಗಿಲ್ಲ, ಈ ಥರನೇ ನಾವು ಓವರ್ ಥಿಂಕಿಂಗ್ ಎಲ್ಲ ಮಾಡ್ತೀವಿ. ಇವಾಗ ಸೈಕಾಲಜಿಯಲ್ಲಿ ಓವರ್ ಥಿಂಕಿಂಗ್ ಅನ್ನೋದು ದೊಡ್ಡ ಪ್ರಾಬ್ಲಮ್ ಆಗಿಬಿಟ್ಟಿದೆ. ಎಲ್ಲರೂ ಅದನ್ನೇ ಹೇಳ್ತಾರೆ, ಓವರ್ ಥಿಂಕ್ ಮಾಡಬೇಡ. ಓವರ್ ಥಿಂಕ್ ಮಾಡ್ತಾ ಇದ್ದೀನಿ ಯಾಕೆ ಅಂತ ರೂಟ್ ಕಾಸ್ ಒಬ್ಬರು ಕಂಡುಹಿಡಿಬೇಕಲ್ವಾ. ಇವಾಗ ನೀವು ಓವರ್ ಥಿಂಕ್ ಮಾಡ್ತೀರ ಅಂದರೆ ನಿಮ್ಮ ಹತ್ರ ಫೇಶಿಯಲ್ ಎಕ್ಸ್ಪ್ರೆಷನ್ ಇದೆ, ನಿಮ್ಮ ಸುತ್ತಮುತ್ತ ಮುಖದ ನಗು ಮುಖವನ್ನು ಹೊಂದಿಲ್ಲ, ಅವ್ರ ಮುಖ ಬ್ಲ್ಯಾಂಕ್ ಆಗಿದೆ, ಸ್ವಲ್ಪ ರಫ್ ಆ್ಯಂಡ್ ಟಫ್ ಆಗಿನೇ ಮುಖ ಕಾಣಿಸ್ತಾ ಇದೆ, ಆ್ಯಂಗರ್ ಫೇಸ್ ಇರುತ್ತೆ. ಅದಕ್ಕೋಸ್ಕರ ನಿಮಗೆ ಆ ವ್ಯಕ್ತಿಯಿಂದ ಲವ್ ಸೆನ್ಸ್ ಆಗ್ತಿಲ್ಲ. ಅವ್ರನ್ನ ಲವ್ ಪಡ್ಕೊಳೋ ತನಕ ನಿಮಗೂ ಸಮಾಧಾನ ಇಲ್ಲ.
ಓವರ್ ಥಿಂಕಿಂಗ್ ಮಾಡೋದನ್ನು ಸ್ಟಾಪ್ ಮಾಡೋಕ್ಕೆ ಸಾಧ್ಯ ಇಲ್ಲ. ಇನ್ನು ಕೈಂಡ್ ವರ್ಡ್ಸ್ ಅಂತ ಇರ್ತದೆ, ಲವ್ ಲ್ಯಾಂಗ್ವೇಜ್. ಈ ಕೈಂಡ್ ವರ್ಡ್ಸ್ ಇರುವಂಥ ವ್ಯಕ್ತಿಗಳಿಗೆ ಹೆಸರಿಟ್ಟು ಕರೆಯಂಗಿಲ್ಲ. ಇವಾಗ ನಿಮಗೆ ಕೈಂಡ್ ವರ್ಡ್ಸ್ ಇದೆ ಅಂತ ಅಸ್ಯೂಮ್ ಮಾಡಿ, ನಿಮ್ಮ ಪಪ್ಪ ಮಮ್ಮ ನಿಮಗೆ gaurish akki ಅಂತಲೇ ಕರೆದ್ರೆ ಅಂತ ಹೇಳಿದ್ರೆ ನಿಮ್ಗೆ ಇಷ್ಟ ಆಗಲ್ಲ ಅದು. ನಿಮಗೆ ಮಗನೇ ಅಂತ ಕರಿಬೇಕು, ಇಲ್ಲ ಪುಟ್ಟ ಅಂತ ಕರಿಬೇಕು, ರಾಜ ಅಂತ ಕರಿಬೇಕು. ಆವಾಗ ನಮ್ಮ ಪಪ್ಪ ಅಮ್ಮ ನನ್ನ ಪ್ರೀತಿ ಮಾಡ್ತಾರೆ ಅಂತ ಅನಿಸುತ್ತೆ. ನಾವು ಯುನಿಕ್ ಟ್ರೂತಲ್ಲಿ ಏನು ಹೇಳ್ತೀವಿ ಅಂದರೆ ಸರ್, ನಿಮ್ಮ ಲವ್ ಲ್ಯಾಂಗ್ವೇಜ್ ಪ್ರಕಾರ ನಿಮಗೆ ಲವ್ ಸಿಕ್ತು ಅಂತ ಹೇಳಿದ್ರೆ ಯಾವುದೇ ಥರದ ಆಕ್ಸಿಡೆಂಟಲ್ ಹೆಲ್ತ್ ಇಶ್ಯೂಸ್ ನಿಮ್ಮ ಲೈಫಲ್ಲಿ ಬರಲ್ಲ ಅಂತ ಗ್ಯಾರಂಟಿ ಕೊಡ್ತೀವಿ. ಯಾಕೆ ಅಂದರೆ ನನಗೆ ಬೇಕಾಗಿರೋ ಥರ ಲವ್ ಸಿಗದೇ ಇರೋ ಕಾರಣ ನನ್ನ ಮೆದುಳು ಯಾವಾಗಲೂ ಅದ್ರ ಬಗ್ಗೆ ಥಿಂಕ್ ಮಾಡಿ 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 ಬಾಡಿ ಫಂಕ್ಷನ್ಗಳಿಂದ ಕರೆಕ್ಟಾಗಿ ಮಾಡೋಕ್ಕಾಗದೆ ದೇಹದಲ್ಲಿ ವೂಂಡ್ಗಳಾಗ್ತಾದೆ ಅಂತ, ಇಂಟರ್ನಲ್ ಬಾಡಿ ಆರ್ಗನ್ಸ್ಗಳಲ್ಲಿ ಡ್ಯಾಮೇಜ್ ಆಗ್ತಿದೆ. ಅಂದರೆ ಲವ್ ಅನ್ನೋ ಒಂದು ಮಸಾಜ್ ನಾವು ಮಾಡೋಕ್ಕಾಗದೇ ಇರೋ, ಲವ್ ಅನ್ನೋ ಮೆಡಿಸಿನ ನಾವು ಕೊಡೋಕ್ಕಾಗದೇ ಇರೋ ಕಾರಣ ದೇಹಗಳಲ್ಲಿ ಪ್ರಾಬ್ಲಮ್ಸ್ಗಳು ಜಾಸ್ತಿ ಆಗ್ತಿದೆ. ಅಲ್ಲ ಮುರಳಿ, ಆವಾಗಿನ ಕಾಲದಲ್ಲೆಲ್ಲ ಆರೋಗ್ಯವಾಗಿದ್ದರು, ಇವಾಗಿನ ಕಾಲದಲ್ಲಿ ಯಾಕೆ ಸಮಸ್ಯೆಗಳು ಜಾಸ್ತಿ ಅಂತ ನೀವು ಕೇಳಿದ್ರೆ, ಆವಾಗಿನ ಕಾಲದಲ್ಲಿ ಜಾಯಿಂಟ್ ಫ್ಯಾಮಿಲಿಗಳು ಅಂತ ಇರ್ತಿತ್ತು ಸರ್. ಎಂಟು ಜನ, ಹತ್ತು ಜನ, ಹದಿನೈದು ಜನ, ಇಪ್ಪತ್ತು ಜನ ಇರ್ತಿದ್ರು. ನಿಮ್ಮ ಫ್ರೀಕ್ವೆನ್ಸಿ ಮ್ಯಾಚ್ ಆಗೋರು ಯಾರೋ ಒಬ್ರು ಇದ್ದೇ ಇರ್ತಿದ್ರು. ನೀವು ಅವ್ರ ಜೊತೆ ಕನೆಕ್ಟ್ ಆಗ್ತಿದ್ರು, ಅಲ್ಲಿಂದ ನಿಮಗೆ ಹೃದಯ ತುಂಬ್ತಾ ಇತ್ತು. ಇವಾಗ ನ್ಯೂಕ್ಲಿಯರ್ ಫ್ಯಾಮಿಲಿ ಆಗಿದೆ, ಮೂರು ಜನ ಅಥವಾ ನಾಲ್ಕು ಜನ. ಯಾವುದೋ ಹಬ್ಬಕ್ಕೋ ಹರಿದಿನಗಳಿಗೋ ಅಥವಾ ರಜಾ ನಾವೇ ಎರಡು ದಿನ ಹಾಕ್ಕೊಂಡು ಹೋದರೆ ಯಾರೋ ನಮ್ಮ ಕ್ಲೋಸ್ ಪೀಪಲ್ಗಳನ್ನ ಮೀಟ್ ಮಾಡ್ಕೊಂಡು ಬಂದಿರ್ತೀವಿ. ನಮಗೆ ಗೊತ್ತಿರಲ್ಲ ಯಾರ ಜೊತೆ ನಮಗೆ ತುಂಬ ಜಾಸ್ತಿ ಕನೆಕ್ಷನ್ ಇದೆ ಅಂತ. ಈ ಫಿಂಗರ್ ಪ್ರಿಂಟ್ಸಲ್ಲಿ ನಾವು ಹೇಳ್ತೀವಿ, ಇವಾಗ ನೀವೇನು ಇಂಡಿವಿಜುವಲ್ ಆಗಿದ್ರೆ ನಿಮಗೆ ಅಪ್ಪನ ಜೊತೆ ಜಾಸ್ತಿ ಕನೆಕ್ಷನ್ ಇಲ್ಲ ಅಮ್ಮನ ಜೊತೆ ಜಾಸ್ತಿ ಕನೆಕ್ಷನ್ ಅಂತಲೇ ನಾವು ಹೇಳ್ತೀವಿ. ಜಾಸ್ತಿ ಕನೆಕ್ಷನ್ ಇರೋರೇ ನಿಮ್ಮ ಲೈಫನ್ನು ಚೇಂಜ್ ಮಾಡೋಕ್ಕೆ ಸಾಧ್ಯ. ಆದರೆ ಅವರಿಗೆ ರೀತಿ ನಿಯಮಗಳು ಗೊತ್ತಿಲ್ಲ ಅಂದರೆ you would not be the successful personalities in this world ಅಂತ. ನೀವು ಎಷ್ಟೋ ಒಂದು ಪರ್ಸನಾಲಿಟಿಗಳನ್ನ ನೋಡಿರ ಸರ್, ಎಷ್ಟೆಷ್ಟೋ ದೊಡ್ಡ ಹೆಸರುಗಳೆಲ್ಲ ತೊಗೊಳೋದು ಬೇಡ ಇವಾಗ. ಆ ಅವ್ರು ಎಲ್ಲ ಮಕ್ಕಳುಗಳು ಅಷ್ಟೇ ಸಕ್ಸಸ್ಫುಲ್ ಆಗಿದ್ದಾರಾ? Big question mark. ಯಾಕೆ ಅಂದರೆ ಅವ್ರುಗಳಿಗೆ ಬೇಕಾಗಿದ್ದಂಥ ವಾತಾವರಣನೇ ಬೇರೆ, ಅವರು ಸೆನ್ಸ್ ಮಾಡ್ತಿದ್ದಂಥ ಪ್ರೀತಿಯ ಲವ್ ಲ್ಯಾಂಗ್ವೇಜಸ್ಗಳೇ ಬೇರೆ, ಮಕ್ಕಳುಗಳು ಸೆನ್ಸ್ ಮಾಡ್ತಿರೋಂಥದ್ದೇ ಬೇರೆ. ಆವಾಗ ಅವ್ರಿಗೆ ಅದು ಸಿಗದೇ ಇದ್ದಾಗ ಸೈಕಲಾಜಿಕಲಿ ಅವ್ರಿಗೆ ಫಿಯರ್ಸ್ ಮತ್ತು ಇನ್ಸೆಕ್ಯೂರಿಟಿಗಳು ಫಾರ್ಮೇಷನ್ ಆದಾಗ ಯಾವುದೇ ಒಂದು ಕಾನ್ಫಿಡೆಂಟ್ ಆ್ಯಕ್ಷನ್ಸ್ಗಳನ್ನ ಅವ್ರು ತೊಗೊಳಕ್ಕಾಗ್ತಿರಲ್ಲ ಅಷ್ಟೇ. ಇಲ್ಲಿ ಯಾರನ್ನೂ ಬ್ಲೇಮ್ ಮಾಡೋ ಅಷ್ಟಿಲ್ಲ, ಯಾರನ್ನೂ ಹೆಸರು ತೊಗೊಳೋ ಅಷ್ಟಿಲ್ಲ. ಅವ್ರಿಗೆ ಇದೆಲ್ಲ ಗೊತ್ತಾಗ್ಬಿಡ್ತಂದ್ರೆ, ಇವಾಗ ನೀವೊಬ್ರು ಸೆಲೆಬ್ರಿಟಿ ಅಂತ ಅಂದ್ಕೊಳ್ಳಿ ಸರ್, ಈ ಸೆಲೆಬ್ರಿಟಿ ವಾತಾವರಣದಲ್ಲಿರೋರು ಎಲ್ಲರೂ ಆ ಲೆವೆಲ್ ಘನತೆ ಗೌರವಗಳನ್ನು ಎನ್ಹ್ಯಾನ್ಸ್ ಮಾಡಿಕೊಂಡಾಗ, ಗೇನ್ ಮಾಡಿದಾಗ you feel satisfaction in your life. Because ನನ್ನ ಮಗ, ನನ್ನ ಮಗಳು, ನನ್ನ ಫ್ಯಾಮಿಲಿ ನಂತರನೇ ಇರಬೇಕು ಅನ್ನೋ ಎಕ್ಸ್ಪೆಕ್ಟೇಷನ್ ಕ್ಯಾಶುವಲ್ ಆಗಿರುತ್ತೆ. Because world ನಿಮಗೆ ಕೊಡೋ ರೆಸ್ಪೆಕ್ಟ್ ಆಗಿರ್ಬೋದು, ಆ ಘನತೆ ಗೌರವತನ ನೀವು ಎಕ್ಸ್ಪೀರಿಯನ್ಸ್ ಮಾಡಿದಿಲ್ಲ. ಅದಕ್ಕಿಂತ ಅಲ್ಟಿಮೇಟ್ ಏನು? ಭಗವಂತ ಯಾಕೆ ಪೂಜೆ ಮಾಡಿಸ್ಕೊಂತಾನೆ sir?
ಹ್ಞೂ ಹ್ಞೂ
Is eligible to get ಅಲ್ವಾ? Because is the creator. ಹಂಗಿರ್ಬೇಕಾದ್ರೆ ನನ್ನ ಎಲಿಜಿಬಿಲಿಟಿ ಏನಿದೆ ಅದಕ್ಕೆ ನನ್ನ ಸಮಾಜ ನನ್ನನ್ನು ಪರಿಗಣಿಸ್ತಾ ಇಲ್ಲ ಅಂತ ಹೇಳಿದ್ರೆ ಆ ಸಂಬಂಧಗಳಲ್ಲಿ ನನಗೆ ತೃಪ್ತಿ ಇರಲ್ಲ ಅಂತ. ಸೊ ಈ ಕಾಂಟೆಕ್ಸ್ಟಲ್ಲಿ ನಿಮಗೆ ಫಿಸಿಕಲ್ ಟಚ್ ಅನ್ನೋ ಒಂದು ಲವ್ ಲ್ಯಾಂಗ್ವೇಜ್ ಬರುತ್ತೆ. ಈ ಫಿಸಿಕಲ್ ಟಚ್ ಇಲ್ದಿರೋ ವ್ಯಕ್ತಿಗೆ ನೀವು ಮುಟ್ಟಿ ಮಾತಾಡ್ಸಿದ್ರೆ ಇರಿಟೇಷನ್ ಆಗೋಗ್ಬಿಡುತ್ತೆ. ಅಪ್ಪ ಅಮ್ಮಗೆ ಫಿಸಿಕಲ್ ಟಚ್ ಲವ್ ಲ್ಯಾಂಗ್ವೇಜ್ ಇದೆ ಅಂತ ಅಂದ್ಕೊಳ್ಳಿ ಸರ್, ಮಕ್ಕಳಿಗೆ ಫಿಸಿಕಲ್ ಟಚ್ ಇರಲ್ಲ. ಇವಾಗ ಏನಾಗುತ್ತೆ, ಮಗು ಅಪ್ಪ ಅಮ್ಮ ಹಗ್ ಮಾಡೋಕ್ಕೆ ಬಂದಾಗ, ಕಿಸ್ ಮಾಡೋಕ್ಕೆ ಬಂದಾಗ ರಿಜೆಕ್ಟ್ ಮಾಡುತ್ತೆ. ಅವಾಗ ಅಪ್ಪ ಅಮ್ಮಗೆ ಎಷ್ಟು ನೋವಾಗುತ್ತೆ?
ಅಲ್ಲಿಂದ ನಾವು ಅಂದ್ಕೊಳ್ತೀವಿ ನನ್ನ ಪ್ರೀತಿ ಮಾಡಲ್ಲ, ಪಾಪ ಮಗು ಇನ್ನು ಮೂರು ವರ್ಷನೋ ಐದು ವರ್ಷನೋ ಎಂಟು ವರ್ಷನೋ ಇರುತ್ತೆ, ಆವಾಗಲೇ ಅಪ್ಪ ಅಮ್ಮ ಡಿಸೈಡ್ ಮಾಡ್ಬಿಡ್ತಾರೆ ಇವನಿಗೆ ನನ್ನ ಮೇಲೆ ಪ್ರೀತಿ ಇಲ್ಲ ಅಂತ. ಅಂದರೆ ಇದು ಎಷ್ಟು ಭ್ರಮೆಯ ಬದುಕು ಅಂತ ಹೇಳಿದ್ರೆ ಸರ್, ಇವಾಗ ಎಲ್ಲ ಲೆಜೆಂಡ್ಸ್ಗಳು ಹೇಳಿದ್ದಾರೆ, ಸ್ಪಿರಿಚುವಲ್ ಲೀಡರ್ಸ್, ನಮಗೆ ಯಾವಾಗ ಭ್ರಮೆಯಿಂದ ಹೊರಗಡೆ ಬರ್ತೀವಿ ಅಲ್ಲಿ ತನಕ ಬರೋ ಬರದೇ ಇರೋ ತನಕ ನಮಗೆ ಮೋಕ್ಷ ಮುಕ್ತಿ ಎಲ್ಲ ಸಿಗಲ್ಲ ಅಂತ. ಭ್ರಮೆನೇ ಏನು ಅನ್ನೋದೇ ಗೊತ್ತಿಲ್ಲಲ್ಲ. Because ಭ್ರಮೆ is a con concept which is varying for every individual in a different different angles, that all the myths can be reveal through this fingerprint analysis ಅಂತ.
All the myths, okay.
Myths ಏನೇನೆಲ್ಲ ನಾವು ತಪ್ಪು ತಪ್ಪು ತಿಳುವಳಿಕೆಗಳನ್ನ ಮಾಡಿಕೊಂಡು ಅದೇ ನನ್ನ ಜೀವನ ಅಂತ ಹೋಗ್ತಾ ಇದೀವಿ, ಇವುಗಳಿಗೆಲ್ಲ ಅರ್ಥ ಸಿಕ್ಬಿಡುತ್ತೆ.
ಹ್ಞೂ
ಆವಾಗ ನೀವೇ ವಾವ್ ಆಗ್ಬಿಡ್ತೀರಾ, an individual with all the best wisdom ಅಂತ ಆಗ್ಬಿಡ್ತೀರಾ. ಈ ವಿಸ್ಡಮ್ ಅನ್ನೋದು ಎಲ್ಲ ಬುಕ್ಕಲ್ಲೂ ಬರ್ತಿದ್ದಾರೆ ಸರ್. ನಿಮಗಿರೋ ವಿಸ್ಡಮೇ ಬೇರೆ, ನನಗಿರೋ ವಿಸ್ಡಮೇ ಬೇರೆ, ನನಗೆ ಬೇಕಾಗಿರೋ ವಿಸ್ಡಮೇ ಬೇರೆ, ನಿಮಗೆ ಬೇಕಾಗಿರೋ ವಿಸ್ಡಮೇ ಬೇರೆ. ಈ ವಿಸ್ಡಮ್ಗಳದ್ದು ಕ್ಲಾರಿಟಿ ನಮಗೆ ಸಿಕ್ಬಿಟ್ಟಾಗ ಲೈಫಲ್ಲಿ ಏನೂ ಸಮಸ್ಯೆಗಳೇ ಬರಲ್ಲ. Something very very important. ಅದೇ ಥರ ಇವಾಗ ಕ್ವಾಲಿಟಿ ಟೈಮ್ ಅಂತ ಇದೆ ಸರ್. ಈ ಕ್ವಾಲಿಟಿ ಟೈಮ್ ಅನ್ನೋ ವ್ಯಕ್ತಿಗೆ ಫುಡ್ ಅನ್ನೋದು ಸಖತ್ ಇಂಪಾರ್ಟೆಂಟ್.
ಹ್ಞೂ ಹ್ಞೂ
ಅಪ್ಪ ಅಮ್ಮ ಏನು ಕುಕ್ ಮಾಡ್ತಾರೆ ಅದು ಟೇಸ್ಟಿಯಾಗಿದ್ದರೆ ಅವ್ರು ತಿಂತಾರೆ. ಕುಕ್ ಮಾಡಿದಿನ ಅವ್ರು ತಿನ್ಸಿದ್ರೆ ಮಾತ್ರ ನಮ್ಮ ಅಪ್ಪ ಅಮ್ಮನನ್ನ ಪ್ರೀತಿ ಮಾಡ್ತಿದ್ದಾರೆ ಅಂತ ಮಗುಗೆ ತ್ರೀ ಇಯರ್ಸ್ ಒಳಗಡೆ ಸಿಕ್ಸ್ ಇಯರ್ಸ್ ಒಳಗಡೆ ರಿಜಿಸ್ಟರ್ ಆಗಿಬಿಡುತ್ತೆ. ಅಂದರೆ ಇದು ತಂದೆ ತಾಯಿ ಗೊತ್ತಿಲ್ಲ ಅಂದರೆ ಮಗು ಇಂಡಿಪೆಂಡೆಂಟ್ ಆಗಲಿ ಅಂತ ಅವರೇ ತಿನ್ನಕ್ಕೆ ಬಿಡ್ತಾ ಇರ್ತಾರೆ ಮಕ್ಕಳನ್ನ. ಅವಾಗ ಮಗುಗೆ ಅಪ್ಪ ಅಮ್ಮನಿಂದ ಪ್ರೀತಿನೇ ಸಿಕ್ಕಲ್ಲ, ಅಥವಾ ಅಜ್ಜ ಅಜ್ಜಿಯಿಂದ ಪ್ರೀತಿನೇ ಸಿಕ್ಕಲ್ಲ. ಅದರಿಂದನೇ ಅವ್ರಿಗೆ ಇನ್ಸೆಕ್ಯೂರಿಟೀಸ್ ಬಂದ್ಬಿಡುತ್ತೆ. ಅದರಿಂದ ಅವ್ರಿಗೆ ಏನೇನೋ ಹೆಲ್ತ್ ಇಶ್ಯೂಗಳೆಲ್ಲ ಫಾರ್ಮೇಷನ್ ಆಗಿಬಿಡುತ್ತೆ. ಈ ಥರ ಮಕ್ಕಳುಗಳಿಗೆ ನಾವು ಸಮಯ ಒಂದು ದಿನದಲ್ಲಿ ಇಷ್ಟು ಅಂತ ಕೊಡಲೇಬೇಕು. ಆದರೆ ಯಾವ ಮಗುಗೆ ಕ್ವಾಲಿಟಿ ಟೈಮ್ ಅನ್ನೋ ಲವ್ ಲ್ಯಾಂಗ್ವೇಜ್ ಇಲ್ಲ, ಆ ಮಗುಗೆ ಸಮಯ ಕೊಟ್ಟಿಲ್ಲ ಅಂದ್ರೂ ನಡೆಯುತ್ತೆ. ಆದರೆ ಎಷ್ಟೋ ಪೇರೆಂಟ್ಸ್ ಇವತ್ತು ಗಿಲ್ಟಲ್ಲಿದ್ದಾರೆ, ನನ್ನ ಮಗುಗೆ ನಾನು ಟೈಮ್ ಕೊಡಲಿಲ್ಲ, ಬೆಳಗ್ಗಿಂದ ಸಾಯಂಕಾಲ ತನಕ ಕೆಲಸ ಮಾಡ್ತೀನಿ, ಅವ್ನು ಎದ್ದೇಳೋದಕ್ಕಿಂತ ಮುಂಚೆ ನಾನು ಡ್ಯೂಟಿಗೆ ಹೋಗಿದ್ದೆ, ನಾನು ಬರೋದಕ್ಕಿಂತ ಮುಂಚೆ ಅವ್ನು ಮಲಗಿಬಿಟ್ಟಿದ್ದ, ಅಯ್ಯೋ ನನ್ನ ಮಗುಗೆ ಟೈಮೇ ಕೊಟ್ಟಿಲ್ಲ ಟೈಮೇ ಕೊಟ್ಟಿಲ್ಲ, ಈ ಥರ ಗಿಲ್ಟಲ್ಲೇ ಅವ್ರು ಜೀವನ ಮಾಡ್ಬಿಡ್ತಾರೆ. That is also myth, that is also ಭ್ರಮೆ ಇನ್ their life.
ಹ್ಞೂ ಹ್ಞೂ
ಈ ಕಾಂಟೆಕ್ಸ್ಟಲ್ಲಿ every individual philosophy is unique ಅಂತ ಇರಬೇಕಾದ್ರೆ ಇದರ ಅವೇರ್ನೆಸ್ ನಮಗೆ ಬಂದಿಲ್ಲ ಅಂದರೆ will live with ಭ್ರಮೆ ಅಂತ. ಈ ಮಿತ್ತಲ್ಲಿ ಲೈಫ್ ಲೀಡ್ ಮಾಡ್ತಿರ್ಬೇಕಾದ್ರೆ ನಿಮ್ಮ ಹತ್ರ ವಜ್ರ ಇದ್ರೂ ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ, ನಿಮ್ಮ ಹತ್ರ ಬಂಗ್ಲೆ ಇದ್ರೂ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ. ಈ ಜಗತ್ತಿನಲ್ಲಿ ನೀವು ಒಬ್ಬ ಒಳ್ಳೆ ಪ್ರಮುಖ ವ್ಯಕ್ತಿಯಾಗಿ ಜಗತ್ತು ನಿಮ್ಮನ್ನು ಗೌರವಿಸ್ತಾ ಇದ್ರೂ ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಇರಲ್ಲ. Because you are living with ಭ್ರಮೆ ಅಂತ. Myths are killing our life in anything. ಅದಕ್ಕೋಸ್ಕರ ನಮಗೆ ಏನೇನೇನೇನೋ ಹುಡ್ಕೊಂಡು ಹೋಗ್ತಿದ್ದೀವಿ, ನಮಗೇನೋ ಸಿಗುತ್ತೆ ಅಂತ. ಏನೂ ಸಿಗಲ್ಲ, ಎಲ್ಲ ನನ್ನ ಒಳಗಡೆನೇ ಇರೋದು. ನನ್ನ ಒಳಗಡೆ ಇರೋದು ನಾನು ಅರ್ಥ ಮಾಡ್ಕೊಂಡಿಲ್ಲ ಅಂದರೆ ಹೊರಗಡೆ ಏನೇ ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಕೊಡುತ್ತೆ ಅಂದರೂ ಅದೆಲ್ಲ ಟೈಮ್ ಬೀಯಿಂಗ್ ಲಿಮಿಟೆಡ್, ಕಾಲ್ಪನಿಕ, ಇಷ್ಟೇ. ಇನ್ಸ್ಟ್ಯಾಂಟ್ ಸಿಗುತ್ತೆ ಖುಷಿ, ತಾತ್ಕಾಲಿಕ.
ತಾತ್ಕಾಲಿಕ ಹ್ಞೂ ಹ್ಞೂ ಹ್ಞೂ
ಅದಕ್ಕೋಸ್ಕರ ನನ್ನ ಒಳಗಡೆ ಏನೇನೆಲ್ಲ ಬೇಕೋ ಅದನ್ನು ಪಡ್ಕೊಬೇಕು. ಇವಾಗ ನನಗೆ ಫಿಸಿಕಲ್ ಟಚ್ನ ಲವ್ ಲ್ಯಾಂಗ್ವೇಜ್ ಇದೆ ಸರ್, ನನ್ನ ಮಗಳಿಗೂ ಇಲ್ಲ, ನನ್ನ ವೈಫಿಗೂ ಇಲ್ಲ. ನನ್ನ ಅಪ್ಪಾಜಿಗೆ ಫಿಸಿಕಲ್ ಟಚ್ ಇದೆ. ನನ್ನ ಅಪ್ಪಾಜಿ ನಾನು ನಾಲ್ಕನೇ ಕ್ಲಾಸ್ ಐದನೇ ಕ್ಲಾಸ್ ಇರ್ಬೇಕಾದ್ರೆ ನಮ್ಮಮ್ಮ ಹಪ್ಳ ಮಾಡ್ತಿರ್ಬೇಕಾದ್ರೆ ನಾನು ಹಪ್ಳ ಮಾಡ್ತೀನಿ ಹಪ್ಳ ಮಾಡ್ತೀನಿ ಅಂತ ಹೋದೆ. ನಮ್ಮ ಅಪ್ಪಾಜಿ ತೋಟದಿಂದ ನೀರು ಕಟ್ಕೊಂಡು ಬರ್ತಾಯಿದ್ರು. ಅವಾಗ ನಮ್ಮಮ್ಮ ಯಾವಾಗ ಮುರಳಿ ನನಗೆ ಹಪ್ಳ ಮಾಡೋಕ್ಕೆ ಬಿಡ್ತಿಲ್ಲ ಅಂತ ಒಂದು ಬಂದ ತಕ್ಷಣ ಒಂದು ಕಂಪ್ಲೇಂಟ್ ಹೇಳ್ತು, ನಮ್ಮ ಅಪ್ಪಾಜಿ ನನ್ನ ಒಂದೇ ಕೈಲಿ ಹಿಂಗೆ ಎತ್ತಿಟ್ಕೊಂಡು ಹಿಂಗೆ ರಪ್ಪ ಅಂತ ಹೊಡೀತು. ಅಲ್ಲಿ ತನಕ ನಾನು ನಮ್ಮ ಅಪ್ಪಾಜಿ ಎದೆ ಮೇಲೆ ಹೊಟ್ಟೆ ಮೇಲೆ ಮಲಗ್ತಿದ್ದ ನೆನಪು ನನಗೆ. ಆ ಇನ್ಸಿಡೆಂಟ್ ಆದಮೇಲೆ ನಾನು ನಮ್ಮ ಅಪ್ಪಾಜಿ ಜೊತೆ ಮಲ್ಕೊಂಡಿರೋ ಹಿಸ್ಟ್ರಿಗಳೇ ನನಗೆ ನೆನಪಿಲ್ಲ.
ಹ್ಞೂ
ಈ ಈ ಸೆಷನ್ ನಮ್ಮ ಅಪ್ಪಾಜಿ ನೋಡ್ದಿರೋ ಅವ್ರ ಕಣ್ಣಲ್ಲಿ ನೀರು ಬಂದ್ಬಿಡ್ಬೋದು. ಅಂದರೆ ನಮ್ಮ ಅಪ್ಪಾಜಿ ನಾನು ಯಾವಾಗಲೂ ಮುದ್ದು ಮಾಡಿ ಯಾವಾಗಲೂ ಎದೆ ಮೇಲೆ ಹೊಟ್ಟೆ ಮೇಲೆ ಮಲಗಿಸ್ಕೊಂತಿದ್ದು, ಆ ಇನ್ಸಿಡೆಂಟ್ ಆದಮೇಲೆ ನನಗೆ ಗೊತ್ತಿಲ್ಲ ಆ ವ್ಯಕ್ತಿ ನಾನು ದೂರ ಮಾಡಿಬಿಟ್ಟೆ ಅಂತ. ಅದಾದಮೇಲೆ ನಾನು ನಮ್ಮ ಅಮ್ಮನ ಜೊತೆ, ನಮ್ಮ ಅಮ್ಮನೇ ಕಂಪ್ಲೇಂಟ್ ಹೇಳಿದ್ದು ಅಂತ ಅಂದ್ಕೊಳ್ಳಿ, ನಾನು ನಮ್ಮ ಅಮ್ಮನ ಜೊತೆ ಮಲ್ಗಕ್ಕೆ ಸ್ಟಾರ್ಟ್ ಮಾಡಿದೆ. ಅಂದರೆ ನಮ್ಗೆ ಗೊತ್ತಿಲ್ಲದೆ ಪೇರೆಂಟಿಂಗಲ್ಲಿ ಈ ಥರ ಒಂದೊಂದು ಸ್ಮಾಲ್ ಮಿಸ್ಟೇಕ್ಸ್ ಮಾಡಿದಾಗ ಅದು ದೊಡ್ಡ ದೊಡ್ಡ ಆಘಾತಗಳಾಗ್ಬಿಡುತ್ತೆ ಮಕ್ಕಳಿಗೆ. ಅದೆಲ್ಲ ಸೈಕಾಲಜಿಕಲ್ ಪ್ರಾಬ್ಲಮ್ಗಳಾಗಿ ಇವತ್ತಿದೆ. ಅದೆಲ್ಲ ಡಿಪ್ರೆಷನಿಗೂ ಲೀಡ್ ಮಾಡ್ತಿದೆ, ಆಂಗ್ಸೈಟಿಗೂ ಲೀಡ್ ಮಾಡ್ತಿದೆ. ಹಾಗಾಗಿ ಸಮಾಜದಲ್ಲಿ ಎಷ್ಟೊಂದು ರಿಸರ್ಚ್ ಎಲ್ಲ ಮಾಡಿದರೆ ಅದನ್ನೆಲ್ಲ ನಾವು ಡಿನೇ ಮಾಡಬೇಕಾಗಿಲ್ಲ sir. To some extent it is right, ಆದರೆ truth is something else. Right is something different, truth is something different. Truth is something permanent. ಅದು ಸಿಕ್ಬಿಟ್ರೆ ಸಾಕು, ನಿಮ್ಮ ಲೈಫಲ್ಲಿ ನೀವು ಗೆದ್ಕೊಂಡ್ಬಿಟ್ರಿ ಅಂತ. ಆದರೆ ಅದು ಏನು ಅಂತ ಗೊತ್ತಾಗಿ ನಮಗೆ ಮೀಡಿಯಮ್ಸ್ ಇಲ್ಲ ಅಲ್ಲ. ನಿಮ್ಮ ಎಲ್ಲ ಪ್ರಶ್ನೆಗಳಿಗೆ ನಾನು ಉತ್ತರ ಕೊಟ್ಟರೆ ನಾನು ಎಕ್ಸ್ಪರ್ಟ್ ಅಂತ ನೀವು ಒಪ್ಕೊತೀರಾ ಸರ್. ನೀವು ಯಾವುದೋ ಒಂದು ಪ್ರಶ್ನೆಗೆ ನಾನು ಮ್ಯಾನಿಪುಲೇಟಿವ್ ಆನ್ಸರ್ ಮಾಡಿಬಿಟ್ಟು ಏನೋ ಒಂದು ಕನ್ಕ್ಲೂಡ್ ಮಾಡಿಬಿಟ್ರೆ your heart cannot accept it. Your heart may accept it, but your brain will never accept it. It has a calculation. ಏ ಇವನಲ್ಲಿ ಕರೆಕ್ಟಾಗಿ ಹೇಳಿರಲಿಲ್ಲ, ಇದಕ್ಕೆ ಅವನು ಏನೋ ಬೇರೆ ಇನ್ಫಾರ್ಮೇಷನ್ ಕೊಟ್ಬಿಟ್ಟ, ಕೊಡಬೇಕಾಗಿದ್ದನ್ನು ಕೊಟ್ಟಿಲ್ಲ ಅಂತ ನಮ್ಮ ಅಪ್ಪ ಅಮ್ಮನೇ ನಮ್ಗೆ ಎಷ್ಟೋ ಒಂದ್ಸತಿ ಮಿಸ್ಲೀಡ್ ಮಾಡಿರೋಂಥದ್ದು ಇರುತ್ತೆ. ಹಾಗಿರ್ಬೇಕಾದ್ರೆ ನಮಗೆ ನಮ್ಮ ತಂದೆ ತಾಯಿ ಮೇಲೆ ರೆಸ್ಪೆಕ್ಟ್ ಆಗಲಿ ಟ್ರಸ್ಟ್ ಆಗಲಿ ಕಂಪ್ಲೀಟ್ ಆಗಿರಲ್ಲ. ನಾವು ಹಂಗೆ ಎಷ್ಟೊಂದು ಮಿಸ್ಟೇಕ್ಸ್ಗಳನ್ನ ಮಾಡಿಬಿಟ್ಟಿದ್ದೀವಿ ರಿಲೇಷನ್ಶಿಪ್ಪಲ್ಲಿ ಚಿಕ್ಕ ವಯಸ್ಸಲ್ಲಿ. ಆವಾಗ ಅವರಿಗೂ ನಮ್ಮ ಮೇಲೇನೂ ಟ್ರಸ್ಟ್ ಇರಲ್ಲ. ಈ mistakes are experiences in our life sir. Mistakes ಅಂತ ಕರಿಬಾರ್ದು. Every actions what you have did ಅಲ್ಲ, it's an experience for your life. ಅದೇ ಸೈಕಾಲಜಿಯಲ್ಲಿ ಏನು ಹೇಳ್ತಾರೆ, according to their knowledge it's a mistake ಅಂತ ಕರೆದ್ಬಿಡ್ತಾರೆ. ನೀವು ಯಾವಾಗ ಪೇಪರ್ ಟೇರ್ ಮಾಡ್ತೀರಾ, ಗೋಡೆ ಮೇಲೆ ಹಿಂಗೆ ಗೀಚ್ಬಿಡ್ತೀರಾ, it's a mistake. No, it's an experience for the child ಅಪ್ಪ. ಅವ್ರು ಇನ್ನೂ ಮಗು ಎರಡು ವರ್ಷ ಮೂರು ವರ್ಷ ಇದ್ದಾರೆ, ಇದನ್ನ ಹೆಂಗೆ ನೀವು ಮಿಸ್ಟೇಕ್ ಅಂತ ಕರಿತೀರಾ? ಸೊ ಆ ಮಗು ಅಲ್ಲಿಂದನೇ ಸೆಲ್ಫ್ ಎಸ್ಟೀಮ್ ಡ್ಯಾಮೇಜ್ ಆಗ್ತಾ ಹೋಗ್ಬಿಡುತ್ತೆ. ಆ ಕಾರಣದಿಂದ ಲೈಫಲ್ಲಿ ಅವ್ರಿಗೆ ಖುಷಿ ಇರಲ್ಲ, ಸಂಬಂಧಗಳಲ್ಲಿ ಒಂದು ಅನ್ಯೂನ್ಯತೆ ಇರಲ್ಲ. ಅದಾದಮೇಲೆ ಲೈಫಲ್ಲಿ ಎಲ್ಲ ಥರ ಹೆಲ್ತ್ ಇಶ್ಯೂಸ್ಗಳು ಪ್ರಾರಂಭ ಆಗಿಬಿಡುತ್ತೆ ಅಂತ. I mean to say that sir, ಈ ವರ್ಲ್ಡಲ್ಲಿ ಎಲ್ಲ ಎಕ್ಸಿಸ್ಟೆಡ್ ಇದೆ ಸರ್. ನಾನೇನೋ ಕ್ರಿಯೇಟ್ ಮಾಡ್ಬೇಕಂತಿಲ್ಲ, ನಾನೇನೋ ಹುಟ್ಟಾಕ್ಬೇಕಂತ ಇಲ್ಲ, ಇರೋದನ್ನು ಸರಿಯಾಗಿ ಬಳಸ್ಕೊಳೋ ಅಂಥ ಮಾರ್ಗಗಳು ಸಿಕ್ಕಿದ್ರೆ ಸಾಕು ಸರ್ ನಮಗೆ.
ಸೊ ಹಾಗೆ ಇರುವಂಥ ಮಾರ್ಗಗಳನ್ನ ಆಲ್ರೆಡಿ ಸಿದ್ದೇಶ್ವರ ಸ್ವಾಮಿಗಳೊಂದು ಮಾತು ಹೇಳಿದ್ರು ಒಂದು ಕಡೆ, ಜಗತ್ತಲ್ಲಿ ಒಳ್ಳೆಯದನ್ನೆಲ್ಲವನ್ನು ಹೇಳಿ ಆಗಿದೆ, ಬಾಕಿ ಉಳಿದಿರೋದು ಏನಂದ್ರೆ ಅದನ್ನು ಅಳವಡಿಸ್ಕೊಳ್ಳೋದು ಮಾತ್ರ ಅಂತ. ಅದೇ ಥರ ಮುರಳಿಯವರು ಕೂಡ ನಾಲೆಜ್ ಆಲ್ರೆಡಿ ಇದೆ, ಅದನ್ನು ಬಳಕೆ ಮಾಡ್ಕೋಬೇಕು ಅನ್ನೋ ಮಾತನ್ನು ಹೇಳಿದರು. ಹಾಗೆ ಅವ್ರ ನಾಲೆಜ್ ಯಾವುದು ಅಂದರೆ ಫಿಂಗರ್ ಪ್ರಿಂಟ್ ಅನಾಲಿಸಿಸ್ ಮತ್ತು ಆ ಮೂಲಕ ಇಂಟರ್ಪರ್ಸನಲ್ ಇರ್ಬೋದು, ಪ್ರೊಫೆಷ್ನಲ್ ಇರ್ಬೋದು, ಪರ್ಸ್ನಲ್ ಸಮಸ್ಯೆಗಳಿರ್ಬೋದು, ಎಲ್ಲದಕ್ಕೂ ಪರಿಹಾರ ಸೂಚಿಸುವಂಥ ಕೆಲಸವನ್ನು ಅವರು ಮಾಡ್ತಾರೆ. ಆಸಕ್ತರು ಅವಶ್ಯಕತೆ ಇದ್ದರೆ ದಯವಿಟ್ಟು ಅವ್ರನ್ನ ಸಂಪರ್ಕಿಸಿ. ಅವರ ಫೋನ್ ನಂಬರ್, ಕಾಂಟ್ಯಾಕ್ಟ್ ಡೀಟೇಲ್ ಎಲ್ಲವನ್ನು ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಮತ್ತು ಕಮೆಂಟ್ ಬಾಕ್ಸಲ್ಲಿ ಮತ್ತು ಕಮ್ಯುನಿಟಿ ಪೇಜಲ್ಲಿ ಹಾಕಿದ್ದೀನಿ. ಸೊ ಈವರೆಗೆ ನಮಗೆ ಎಲ್ಲ ವಿಚಾರಗಳನ್ನ ಹೇಳಿದಂತೆ ಡಾಕ್ಟರ್ ಮುರಳಿಯವರಿಗೆ, ಯೂನಿಕ್ ಟ್ರೂತ್ನ ಮುರಳಿಯವರಿಗೆ ನಿಮ್ಮ ಎಲ್ಲರ ಪರವಾಗಿ ನಾನು ಧನ್ಯವಾದಗಳು ಹೇಳ್ತೀನಿ. Thank you very much Murali.
Thank you so much sir, ಧನ್ಯವಾದಗಳು.
ತುಂಬ ವ್ಯಾಲ್ಯೂಬಲ್ ಸೆಷನ್ ಅಂತ ನಾನು ಅನ್ಕೋತೀನಿ. ಯಾಕೆಂದರೆ ಎಲ್ಲ ಸಮಸ್ಯೆಗಳನ್ನ ನೀವು ಕೇಳ್ತಿರ್ಬೇಕಾದ್ರೆ ನಮಗೂ ಈ ಸಮಸ್ಯೆ ಆಗಿತ್ತು, ನನಗೂ ಅನಿಸ್ತು, ನನಗೂ ಅನಿಸ್ತು, ಅವ್ರು ಹಾಗಿದ್ದಾರೆ, ಈ ಅವೇರ್ನೆಸ್ ಬರ್ತಾ ಹೋಗ್ತದಲ್ಲ, ಇದೇ ನಮ್ಮ ಅಭಿವೃದ್ಧಿಗೆ ಮೊದಲ ಹಾದಿ, ಮೊದಲ ಸ್ಟೆಪ್, ಮೊದಲ ಹೆಜ್ಜೆ ಅವೇರ್ನೆಸ್. ಅದನ್ನು ಅವ್ರು ಕೊಡ್ತಾ ಇದ್ದಾರೆ. ಇದನ್ನು ಮೀರಿ ಕೂಡ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಬೇಕಂದರೆ ಡಾಕ್ಟರ್ ಮುರಳಿ ಅವ್ರನ್ನ ಸಂಪರ್ಕಿಸಿ. ನೋಡ್ತಾರೆ gaurish akki studio, ನೋಡ್ತಾರೆ ಒಳ್ಳೆ ಕಾರ್ಯಕ್ರಮಗಳನ್ನ. ನಮಸ್ಕಾರ.